ಜಗತ್ತಿನ ಸಮಸ್ತ ಕನ್ನಡಿಗರಿಗೂ ಹಾಗೂ ಕನ್ನಡದ ಅಭಿಮಾನಿಗಳಿಗೂ ಈ ನಿಮ್ಮ ಸಹೋದರ ಡಾಕ್ಟರ್ ಚಿಕ್ಕ ಹೆಜ್ಜಾಜಿ ಮಹಾದೇವ್ ಮಾಡುವ ಶರಣು ಶರಣಾರ್ಥಿಗಳು. ಇವತ್ತು ಇಡೀ ವಿಶ್ವದಾದ್ಯಂತ ಎಲ್ಲೆಲ್ಲಿ ಕನ್ನಡಿಗರಿದ್ದಾರೆ ಅಲ್ಲೆಲ್ಲ ಕೂಡ ಕನ್ನಡ ರಾಜ್ಯೋತ್ಸವನ ಆಚರಿಸ್ತಾ ಇದ್ದಾರೆ. ಎಲ್ಲರಿಗೂ ಕೂಡ 64ನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನಾನು ಮತ್ತು ಡಾಕ್ಟರ್ ಜಗದೀಶ್ ಅವರು ಕರ್ನಾಟಕದ ನೆಲ, ಜಲ, ಸಂಸ್ಕೃತಿ, ನಾಗರಿಕತೆ, ಇಲ್ಲಿಯ ಭೌಗೋಳಿಕ, ಇಲ್ಲಿ ಇತಿಹಾಸ, ಚರಿತ್ರೆ ಇತ್ಯಾದಿಯನ್ನೆಲ್ಲ ನೋಡ್ತಾ ಬಂದಿದ್ದೀವಿ. ಸಾಹಿತ್ಯದ ಬಗ್ಗೆ ತಮ್ಮ ಜೊತೆ ಕೆಲವು ವಿಚಾರಗಳನ್ನೆಲ್ಲ ಹಂಚ್ಕೋತಾ ಇದ್ದೇವೆ. ಈಗ ನಮ್ಮ ಚರ್ಚೆಯನ್ನು ಮುಂದುವರಿಸ್ತಾ ಇದ್ದೇವೆ. ಈಗ ವಿಜಯನಗರ ಸಾಮ್ರಾಜ್ಯ ಪತನ ಆಯಿತು ಜಗದೀಶ್ ಅವರೇ, 1565 ಹೌದು, ತಾಳಿಕೋಟೆ ಜನವರಿ 23ನೇ ತಾರೀಕು ನಮ್ಮ ಕರ್ನಾಟಕದ ಚರಿತ್ರೆಯಲ್ಲಿ ಬಹಳ ಒಂದು ದುರ್ದಿನ ಅಂತಲೇ ಹೇಳಬೇಕು.
ಹೌದು ಸರ್, ತಾಳಿಕೋಟೆ ಯುದ್ಧ. ಹೌದು ಹೌದು,
ಅವತ್ತು ತಾಳಿಕೋಟೆಯ ಯುದ್ಧ ಆಯಿತು, ವಿಜಯನಗರ ಸಾಮ್ರಾಜ್ಯ ಪತನ ಆಯಿತು. ನಮ್ಮ ಕರ್ನಾಟಕದಲ್ಲಿದ್ದಂಥ ಅಮೂಲ್ಯ ಸಂಪತ್ತೆಲ್ಲವನ್ನು ಕೂಡ ಬಹಮನಿ ಸುಲ್ತಾನರೆಲ್ಲ ದೋಚಿಕೊಂಡು ಹೋದರು ಅಂತ ಕಥೆಯನ್ನು ನಾವೆಲ್ಲ ಓದಿದ್ದೇವೆ, ಇತಿಹಾಸದಲ್ಲಿ ಓದಿದ್ದೇವೆ ನಾವು.
ಇತಿಹಾಸದಲ್ಲಿ. ಹೌದು ಹೌದು ಸರ್.
ಆವಾಗ ಸಾಹಿತ್ಯದ ಬಗ್ಗೆ ಏನಷ್ಟು ಇದಾದ ನಂತರ ವಿಜಯನಗರ ಸಾಮ್ರಾಜ್ಯದ ಪತನ ನಂತರ ಸಾಹಿತ್ಯ ಅಷ್ಟು
ಹ್ಮ್ ಹ್ಮ್ ವಿಜಯನಗರ ಸಾಮ್ರಾಜ್ಯದ ಅವನತಿಯ ನಂತರ ನಮ್ಮಲ್ಲಿ ಸಾಹಿತ್ಯ ಸ್ವಲ್ಪ ಮಟ್ಟಿಗೆ ದಾಸ ಸಾಹಿತ್ಯ ಉಳ್ಕೊಂತು, ರಚನೆ ಆಯಿತು.
ಹ್ಞೂ ಹ್ಞೂ ಹ್ಞೂ
16ನೇ ಶತಮಾನದಲ್ಲಿ ಏನು ನಾವು 1565 ತಾಳಿಕೋಟೆ ಯುದ್ಧ ಆಯ್ತಲ್ಲ ಸರ್, ಆ ಸಂದರ್ಭದಲ್ಲಿ ನಾವು ವಿಜಯನಗರ ಸಾಮ್ರಾಜ್ಯದ ಸಂದರ್ಭದ ಸಾಹಿತ್ಯವನ್ನು ಗಮನಿಸಿದರೆ ಹೆಚ್ಚಾಗಿ ನಮಗೆ ಕಂಡುಬರೋದು ದಾಸ ಸಾಹಿತ್ಯ.
ಹ್ಞೂ ಹೌದು,
ದಾಸ ಸಾಹಿತ್ಯದಲ್ಲಿ ನಾವು ಪ್ರಸಿದ್ಧರಾದ ದಾಸರು ಅಂದ್ಬಿಟ್ಟು ಪುರಂದರದಾಸರು, ಕನಕದಾಸರನ್ನು ನೆನಪಿಸ್ಕೊಳ್ತೇವೆ. ಅದಲ್ಲದೆ ನಮಗೆ ಜಗನ್ನಾಥದಾಸರು, ಮೋಹನದಾಸರು, ವೈಕುಂಠದಾಸರು, ವಿಜಯದಾಸರು, ಇನ್ನೂ ಬೇರೆ ಬೇರೆ ದಾಸರು ಇದ್ದರು.
ವಿಜಯದಾಸರು. ಹ್ಞೂ
ಆ ದಾಸ ಸಾಹಿತ್ಯವನ್ನು ಕುರಿತು ನಾವು ಅಧ್ಯಯನ ಮಾಡಬೇಕಾಗ್ತದೆ. ಈಗ ವಚನಕಾರರನ್ನು ಮಾತನಾಡುವಾಗ ಹೇಗೆ ನಾವು ಅಲ್ಲಮಪ್ರಭು, ಬಸವಣ್ಣನವರು, ಅಂಬಿಗರ ಚೌಡಯ್ಯ, ಆಯ್ದಕ್ಕಿ ಮಾರಯ್ಯ ಇವರನ್ನು ನೆನಪಿಸ್ಕೊಳ್ತೀವೋ, ಇನ್ನೂ ಕೆಲವರು ಇದ್ದಾರೆ. ಕೆಲವು ವಚನಕಾರರ ವಚನಗಳನ್ನು ಕೂಡ ನಾವು ಅಧ್ಯಯನ ಮಾಡಬೇಕಾಗ್ತದೆ. ಅತ್ಯುತ್ತಮವಾದಂತಹ ವಚನಗಳನ್ನು ಉರಿಲಿಂಗ ಪೆದ್ದಿಯವರು ರಚಿಸಿದ್ದಾರೆ. ಅಂದರೆ ನಾನು ಯಾಕೆ ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ತೀನಿ ಅಂದರೆ, ತಾವು ಕೂಡ ಕನ್ನಡದ ಪ್ರಾಧ್ಯಾಪಕರಾಗಿರೋದ್ರಿಂದ ತಾವು ಕೂಡ ಕನ್ನಡ ಪಠ್ಯ ಪುಸ್ತಕಗಳನ್ನು ರಚನೆ ಮಾಡುವ ಸಂದರ್ಭದಲ್ಲಿ ಭಾಗವಹಿಸ್ತಿರೋ ಕೆಲವು ಸಮಿತಿಗಳಲ್ಲಿ ನಾವು ಅದನ್ನು ಗಮನಿಸಬೇಕು. ಕೇವಲ ನಮ್ಮ ವಚನಕಾರರು ಅಥವಾ ದಾಸರು ಎನ್ನುತ್ತಿದ್ದಂತೆಯೇ ನಾವು ಮೇಲ್ಮಟ್ಟದಲ್ಲಿ ಕೆಲವರನ್ನು ಗುರುತಿಸಿಬಿಟ್ಟು ಬಸವಣ್ಣನವರು, ಅಲ್ಲಮಪ್ರಭು, ಅಕ್ಕ ಮಹಾದೇವಿ ಇಂಥವರ ವಚನಗಳನ್ನೇ ಪಠ್ಯ ಪುಸ್ತಕದಲ್ಲಿ ನೋಡ್ತಾ ಇರ್ತೇವೆ. ಆದರೆ ಅಷ್ಟು ಮಾತ್ರ ಸಾಲದು. ಈಗ ಆಯ್ದಕ್ಕಿ ಲಕ್ಕಮ್ಮ, ಇತ್ತೀಚಿನ ಪಠ್ಯಪುಸ್ತಕಗಳಲ್ಲಿ ಆಯ್ದಕ್ಕಿ ಮಾರಯ್ಯ, ಆಯ್ದಕ್ಕಿ ಲಕ್ಕಮ್ಮ, ಇವು ಅಂಬಿಗರ ಚೌಡಯ್ಯ ಇವರು ಕೂಡ ಈಗ ಪ್ರವೇಶ ಆಗಿದೆ.
ಹೌದು
ಅಂದರೆ ಕೆಲವು ಅತ್ಯುತ್ತಮವಾದ ಮುಕ್ತಾಯಕ್ಕನಂತಹ ವಚನಕಾರ್ತಿಯ ವಚನಗಳನ್ನು ಕೂಡ ನಮ್ಮ ವಿದ್ಯಾರ್ಥಿಗಳಿಗೆ ನಾವು ಅಧ್ಯಾಪನ ಮಾಡುವ ಸಂದರ್ಭದಲ್ಲಿ ಸರಳವಾಗಿ ಅರ್ಥೈಸುವುದರೊಂದಿಗೆ ಅವರ ಆವತ್ತಿನ ಸಾಮಾಜಿಕ ಮೌಲ್ಯಗಳನ್ನು ನಾವು ಬಿತ್ತಲಿಕ್ಕೆ ಸಾಧ್ಯ ಇದೆ. ಅದೇ ಥರ ಏನಾಗಿದೆ, ನಮ್ಮಲ್ಲಿ ದಾಸ ಸಾಹಿತ್ಯದ ಯಾವುದಾದ್ರೂ ಎರಡು ಕೀರ್ತನೆಗಳನ್ನು ಪಠ್ಯಪುಸ್ತಕದಲ್ಲಿ ಅಳವಡಿಸೋಣ, ಇಡೋಣ ಅಂದ್ಕೂಡಲೇ ಪುರಂದರದಾಸರು, ಕನಕದಾಸರನ್ನ ಮಾತ್ರ ನಾವು ಚಿಕ್ಕಂದಿನಿಂದ ಇದ್ದಾಗಲೂ ಕೂಡ ಈಗ ಅಧ್ಯಾಪನ ಮಾಡುವ ಸಂದರ್ಭದಲ್ಲಿ ಅವರನ್ನೇ ತಗೊಳ್ತಾ ಇದ್ದೀವಿ.
ಇರಲಿ, ಪುರಂದರದಾಸರು ಕನಕದಾಸರ ಸಾಹಿತ್ಯ ಅಪೂರ್ವವಾದದ್ದು ನಿಜ. ಅವರ ಜೊತೆಗೆ ಉಳಿದ ದಾಸರ ಪರಿಚಯವನ್ನು ನಾವು ಮಾಡಿಕೊಳ್ಳುವುದರೊಂದಿಗೆ ನಮ್ಮ ಸಾಹಿತ್ಯವನ್ನು ಕನ್ನಡಿಗರಿಗೆ ಪರಿಚಯಿಸಬೇಕು ಅನ್ನೋದು ನನ್ನ ಇಚ್ಛೆ. ತಾವು ಹೇಳಿದಂತೆ ಆ ಕೃಷ್ಣದೇವರಾಯನ ಆಳ್ವಿಕೆಯ ಸಂದರ್ಭದಲ್ಲಿದ್ದಂತಹ ಆ ಸಾಹಿತ್ಯದ ವೈಭವ ಇದೆಯಲ್ಲ, ಅದು ಸ್ವಲ್ಪ ವಿಜಯನಗರ ಪತನ ನಂತರ ಸ್ವಲ್ಪ ಕಡಿಮೆ ಆಗ್ತಾ ಬಂತು, ಕಡಿಮೆ ಆಗ್ತಾ ಬಂತು.
ಆಮೇಲೆ ಕರ್ನಾಟಕ ಸರ್ಕಾರದವರು ಕೂಡ ವಚನ ಸಮಗ್ರ ಸಂಪುಟ ಹೇಗೆ ಬಂದಿದೆಯೋ ದಾಸ ಸಾಹಿತ್ಯ ಸಂಪುಟಗಳನ್ನು ಮಾಡಿದ್ದಾರೆ, ಬಂದಿದ್ದಾವೆ.
ಹೌದು ಸರ್, ಬಂದಿದೆ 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 ಬಂದಿದೆ
ಆದ್ದರಿಂದ ಕನ್ನಡಿಗರು ಬರೀ ವಚನ ಸಾಹಿತ್ಯವನ್ನು ಮನೆಯಲ್ಲಿ ಅಮೂಲ್ಯವಾಗಿ ಇಟ್ಕೊಳ್ಳೋದ್ರ ಜೊತೆಗೆ, ಅಭ್ಯಾಸ ಮಾಡೋ ಜೊತೆಗೆ ದಾಸ ಸಾಹಿತ್ಯವನ್ನು ಕೂಡ ಓದಬೇಕಾಗತ್ತೆ.
ದಾಸ ಸಾಹಿತ್ಯವನ್ನ. ಹೌದು ಸರ್, ಮನೆಯಲ್ಲಿ ಸಂಗ್ರಹ ಮಾಡಿ ಇಟ್ಕೋಬೇಕಾಗತ್ತೆ.
ಇದು ಬಹಳ ಮುಖ್ಯ ಆಗತ್ತೆ ಅಂತ.
ಮನೆ ಸರ್ ಅತ್ಯಪೂರ್ವವಾದಂತಹ ಕೀರ್ತನೆಗಳಿವೆ.
ನಿಜ,
ತಾವು ಹಿಂದೆ ಒಂದ್ಸಲ ಉಲ್ಲೇಖ ಮಾಡಿದಂತೆ ಕುಲದ ಬಗ್ಗೆ ಹೇಳಿರ್ತಕ್ಕಂಥ ಮಾತುಗಳು, ತಾವು ರಾಮಧಾನ್ಯ ಚರಿತ್ರೆ ಬಗ್ಗೆ ಮಾತಾಡಿದ್ರಿ.
ಹೌದು. ಹ್ಞೂ,
ಕನಕದಾಸರು ಎಂತಹ ಅದ್ಭುತವಾದ ಪ್ರತಿಭೆಯನ್ನು ಹೊಂದಿದ್ರು ಅಂದ್ರೆ, ಅವರನ್ನ ಕೆಲವರು ನೀವು ಕೆಳಸ್ತರದ ವರ್ಗದಿಂದ ಬಂದವರು ಅಂತ ಅವರನ್ನೇ ಗುರುತಿಸಿದ್ರು ಅಂತ ಹೇಳಿದಾಗ, ಕನಕದಾಸರು ಕೆಳ ವರ್ಗದಿಂದ ಬಂದಿದ್ರೂ ಕೂಡ ಅತ್ಯಪೂರ್ವವಾದ ಸಾಧನೆಯನ್ನ ಮಾಡಿದ್ರು ಅನ್ನೋದನ್ನ ಕುರಿತು ಹೇಳುವ ಕೆಲವು ದೃಷ್ಟಾಂತಗಳನ್ನ ನಮ್ಮ ಕನ್ನಡ ವೀಕ್ಷಕರು ಗಮನಿಸಿರ್ತಾರೆ.
ಹೌದು. ಹ್ಞೂ.
ಆ ಕನಕನ ಕಿಂಡಿಯ ವಿಚಾರ ಆಗಿರ್ಬೋದು.
ನೋಡಿ, ಆಮೇಲೆ ಇದು ಬಹಮನಿ ಸುಲ್ತಾನರ ನಂತರ ಕರ್ನಾಟಕ ಚರಿತ್ರೆಯನ್ನು ಗುರುತಿಸ್ತಾ ಹೋದರೆ ನಾವು ಮುಂದೆ ಇಕ್ಕೇರಿ ಅರಸರು, ಕೆಳದಿ ಅರಸರು, ಮೈಸೂರು ಶಿವಪ್ಪ ನಾಯಕ, ಶಿಸ್ತಿನ ಶಿವಪ್ಪ ನಾಯಕ ಅಂತಲೇ ಬಹಳ ಪ್ರಸಿದ್ಧ.
ಹೌದು ಸರ್. ಇಕ್ಕೇರಿ ಅರಸರು, ನಮ್ಮ ಶಿವಪ್ಪ ನಾಯಕರು. ಹೌದು ಹೌದು ಸರ್, ಶಿಪಾಯಿ. ಹೌದು ಹೌದು ಹೌದು.
ಆಮೇಲೆ ನೋಡಿ, ಆತ ಮಾಡಿದಂಥ ಒಂದು ಕ್ರಾಂತಿ ಇದೆಯಲ್ಲ, ಈ ಭೂಮಿಯನ್ನು ಅಳತೆ ಮಾಡಿಸಿದ್ನಂತೆ ಇಡೀ ಸಮಗ್ರ ಆ ಕಾಲದಲ್ಲಿ.
ಆವತ್ತು ಸರ್ವೆ ಮಾಡಿದ ವಿಚಾರಕ್ಕೆ. ಹೌದು ಸರ್.
ಹೌದು. ಅದಾದ ನಂತರ ಯಾವ್ಯಾವ ಭೂಮಿಗೆ ಎಷ್ಟು ತೆರಿಗೆಯನ್ನು ಹಾಕಬೇಕು, ಕುಷ್ಕಿ, ತರಿ ಅಥವಾ ಒಂದು ದರಖಾಸ್ತು, ನೀರಾವರಿಗೆ ಎಷ್ಟು, ಅಥವಾ ಇದಕ್ಕೆ ಒಣ ಭೂಮಿಗೆ ಎಷ್ಟು ಹಾಕಬೇಕು.
ಹ್ಮ್ ಹ್ಮ್ ನಿಜ ನಿಜ. ನೀರಾವರಿ ಜಮೀನು. ಹೌದು ಹೌದು.
ನೋಡಿ, ಆ ಕಾಲದಲ್ಲೇ ಆತ.
ಆವತ್ತೇ ಇಂತಹ ಎಲ್ಲ ಕೆಲವು ಆದರ್ಶಗಳನ್ನು ಇಟ್ಟುಕೊಂಡು ತೆರಿಗೆ ಯಾವ ಭೂಮಿಗೆ ಯಾವ ರೀತಿಯಲ್ಲಿ ವಿಧಿಸಬೇಕು, ಇಂಗ್ಲಿಷ್ನವರ ಪ್ರವೇಶಕ್ಕೂ ಮುಂಚೆನೆ ಅದನ್ನು ಕಂಡುಕೊಂಡಿದ್ರು.
ಹೌದು ಹೌದು. ಅದನ್ನು ಬ್ರಿಟಿಷರು ಬಂದವರು ಬಹಳ ಮೆಚ್ಕೊಂಡ್ರಂತೆ ಶಿವಪ್ಪ ನಾಯಕನ ಆ ಶಿಸ್ತನ್ನು.
ಮೆಚ್ಕೊಳ್ತಾರೆ. ನಿಜ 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 ನಿಜ. ಶಿಸ್ತು. ಹೌದು ಸರ್, ಹೌದು.
ಅಂದರೆ ಕೃಷಿಗೆ ಬಹಳ ಪ್ರಾಧಾನ್ಯತೆಯನ್ನು ಕೊಟ್ಟದಂಥ ಕಾಲ ಅದು ಅಂತೇಳಿ.
ಪ್ರಾಧಾನ್ಯತೆ ಕೊಟ್ಟಿದ್ರು. ನಿಜ ನಿಜ ನಿಜ
ಅಂದರೆ ಕರ್ನಾಟಕದಲ್ಲಿ ಸಾಹಿತ್ಯ ಸಂಸ್ಕೃತಿಯ ಜೊತೆಗೆ ಕೃಷಿ ಮತ್ತು ಇತ್ಯಾದಿಗಳಿಗೂ ರಾಜ ಮಹಾರಾಜರಿಂದ ಹೇಗಾಯಿತು.
ನಿಜ ಸರ್, ನಿಜ.
ಆಮೇಲೆ ಮುಂದೆ ಬಂದಂಥ ಮೈಸೂರು ಅರಸರು, ಮೈಸೂರು ಅರಸರ ಕಾಲ ಬರುತ್ತೆ.
ಹ್ಮ್ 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 ಹ್ಮ್
ಮೈಸೂರು ಅರಸರ ಕಾಲದಲ್ಲಿ ಬಹಳ ಒಳ್ಳೊಳ್ಳೆ ರಾಜಗಳು ಬಂದರು. ರಾಜ ಒಡೆಯರು, ಮುಮ್ಮಡಿಯವರು, ನಾಲ್ವಡೆಯರು, ಚಿಕ್ಕದೇವರಾಜ ಒಡೆಯರು, ಜಯಚಾಮರಾಜ ಒಡೆಯರು.
ರಾಜರು ಬಂದರು, ಚಿಕ್ಕದೇವರಾಜ ಒಡೆಯರು. ಹೌದು ಸರ್,
ಇತ್ತೀಚೆಗೆ ಜಯಚಾಮರಾಜ ಒಡೆಯರವರ ಒಂದು ನಾವು ಜನ್ಮಶತಮಾನೋತ್ಸವವನ್ನು ಕೂಡ ಆಚರಿಸಿದ್ವಿ ನಾವು.
ಮಾಡಿದ್ವಿ. ಹೌದು ಸರ್.
ಆಮೇಲೆ ಇವತ್ತೇನು ಬೆಂಗಳೂರು ಜನ, ವಿಶೇಷವಾಗಿ ಕರ್ನಾಟಕದ ಕೆಲವು ಜನ, ನಾವು ನೀರನ್ನು ಕುಡಿತಾ ಇದ್ದೀವಿ, ಅನ್ನ ಊಟ ಮಾಡ್ತಿದ್ದೀವಿ, ಮೈಸೂರು ಮಹಾರಾಜಗಳನ್ನು
ಮಹಾರಾಜರ ಆಸ್ಥಾನದಲ್ಲಿದ್ದ ದಿವಾನರ ಕೊಡುಗೆ ಏನಿತ್ತು ಅದನ್ನು ನೆನಪಿಸಿಕೊಳ್ಬೇಕು ತಾವು.
ಅದನ್ನು ಜ್ಞಾಪಿಸ್ಕೊಳ್ಳಬೇಕಾಗತ್ತೆ.
ನಿಜ ನಿಜ.
ಅದರಲ್ಲಿ KRS ಕಟ್ಟಿದಂಥ ಒಂದು ಪ್ರಸಂಗ ಇದೆ.
ನಮ್ಮ ವಿಶ್ವೇಶ್ವರಯ್ಯನವರು
ನಿಜ. ಚಿಕ್ಕಬಳ್ಳಾಪುರ ಜಿಲ್ಲೆಯ, ಯಾಕೆ ನೀವು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ
<laughs> ಚಿಕ್ಕಬಳ್ಳಾಪುರದ ಕಾಲೇಜಿನಲ್ಲಿ ಕೆಲಸ ಮಾಡಿದಂಥ ವ್ಯಕ್ತಿ.
ಕಾಲೇಜಿನಲ್ಲಿ ಕೆಲಸ ಮಾಡಿದವರಾಗೆ.
ನಾನು ಸರ್ಕಾರಿ ಕಾಲೇಜಿನವನಾದ್ದರಿಂದ ಬೇರೆ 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 ಕಾಲೇಜುಗಳಲ್ಲಿ ಅನುಭವ, ಅಧ್ಯಾಪನ ಮಾಡಿದ ಅನುಭವ.
ಹೌದು, ನಿಜ.
ತಾವು ಹೇಳಿದಂತೆ ಒಡೆಯರ ಕಾಲದಲ್ಲಿ ಬಂದಂತಹ ನಮ್ಮ ಸಾಹಿತ್ಯ ಕೃತಿಗಳೇ ಆಗ್ಬೋದು, ಅಥವಾ ಕನ್ನಡ ನಾಡಿಗೆ ಅವರು ಕೊಟ್ಟು.
ಹ್ಞೂ ಹ್ಞೂ
ಇವತ್ತು ಸರ್ ನಾವು ಮಂಡ್ಯ ಮತ್ತು ನಮ್ಮ ಹಾಸನ ಜಿಲ್ಲೆಯ, ಮಂಡ್ಯ ಜಿಲ್ಲೆಯ, ಮೈಸೂರು ಜಿಲ್ಲೆಯ, ಚಾಮರಾಜನಗರ ಜಿಲ್ಲೆಯ ಕೆಲವು ಕಾಲುವೆಗಳನ್ನು ನೋಡ್ತಾ ಇದ್ರೆ ನಿಜಕ್ಕೂ ಆ ಕೆಲವು ಕಾಲುವೆಗಳಿಗೆ ಹೆಸರಿಟ್ಟಿದ್ದಾರೆ.
ಹ್ಞೂ ಹ್ಞೂ.
ಆ ಹೆಸರಿಟ್ಟಿರೋದು ಅಷ್ಟೇ ಅಲ್ಲ, ಆ ರಾಜರ ಹೆಸರುಗಳನ್ನು ಮತ್ತು ರಾಜರ ಆ ರಾಣಿಯರ ಹೆಸರುಗಳನ್ನು ನಾವು ಕಾಲುವೆಗಳಿಗೆ ನೋಡ್ತೇವೆ. ನಮ್ಮ ಅವರು ನಾಲೆ ಅದೇ ದೊಡ್ಡ ದೊಡ್ಡ ನಾಲೆಗಳಿವೆ.
ಆಮೇಲೆ ವಿಶ್ವೇಶ್ವರಯ್ಯ ನಾಲೆ ಕೂಡ ಇದೆ. ನಾಲೆ ಇದೆ, ನಿಜ.
ಇವತ್ತು ನಮಗೆಲ್ಲ ಗೊತ್ತಿರುವಂತೆ ಮೈಸೂರಿನ ಮಹಾರಾಜ ಕಾಲೇಜು, ಬೆಂಗಳೂರಿನಲ್ಲಿರುವಂತಹ ಮಹಾರಾಣಿ ಕಾಲೇಜು, ನಮ್ಮ ಖಾಸಗಿ ಕಾಲೇಜು ಕೂಡ ಮಹಾರಾಣಿ ಲಕ್ಷ್ಮೀ ಅಮ್ಮಣ್ಣಿ ಕಾಲೇಜು ಅಂತ, ಇವರೆಲ್ಲರೂ ಕೂಡ ಮಹಾರಾಣಿಯರ ಹೆಸರುಗಳನ್ನೇ ಇಟ್ಕೊಂಡಿರೋದು.
ಹೌದು. ಹ್ಞೂ ಹ್ಞೂ
ಅಂದ್ರೆ ನಾನು ಯಾಕೆ ಇಲ್ಲಿ ಶಿಕ್ಷಣ ಕ್ಷೇತ್ರಕ್ಕೂ ಕೂಡ ಅವರು ಬಹಳ ಅಮೂಲ್ಯವಾದಂತಹ ಕೊಡುಗೆಯನ್ನ.
ಇವತ್ತು ಮೈಸೂರು ಯೂನಿವರ್ಸಿಟಿ, ನಾನು ಅಲ್ಲೇ ಓದಿದ್ದು, ಮೈಸೂರು ವಿಶ್ವವಿದ್ಯಾಲಯ, ಮಾನಸ ಗಂಗೋತ್ರಿ, ಕನ್ನಡ ಅಧ್ಯಯನ ಸಂಸ್ಥೆ.
ಹೌದು ಹೌದು, ಮಾನಸ ಗಂಗೋತ್ರಿ ನಮ್ಮ ಕುವೆಂಪು ಅವರ ಹೆಸರಿಟ್ಟದಂತ ನಿಜ. ಹೌದು ಹೌದು, ಕುವೆಂಪು ಅವರ ಒಂದು ಕಲ್ಪನೆಯ ಕೂಸು ಅದು.
ಹಾಗಾಗಿ ಆಮೇಲೆ ಕನ್ನಡ MA ಶುರುವಾಗಿದ್ದು ತರಗತಿಗಳು ಮೈಸೂರು ವಿಶ್ವವಿದ್ಯಾಲಯದಲ್ಲಿ BM ಶ್ರೀಕಂಠಯ್ಯನವರ ಕಾಲದಲ್ಲಿ.
ಹ್ಮ್ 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 ನಿಜ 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 ಸರ್.
ಅದನ್ನು ಇವತ್ತು ನಾವು ಜ್ಞಾಪಿಸ್ಕೋಬೇಕಾಗತ್ತೆ, ಕನ್ನಡ MA ತರಗತಿಗಳು. ಯಾಕೆಂದರೆ ಎಲ್ಲವೂ ಇಂಗ್ಲೀಷನ್ನು, ಅರ್ಥಶಾಸ್ತ್ರವನ್ನು, ಭೂಗೋಳವನ್ನು ಓದ್ತಿದ್ದಂಥ ಕಾಲದಲ್ಲಿ, MA English ಓದ್ತಿದ್ದಂಥ ಕಾಲದಲ್ಲಿ ಕನ್ನಡ MA ತರಗತಿಯನ್ನು ಪರಿಚಯ ಮಾಡಿಸಿದ್ದು ಮೈಸೂರು ವಿಶ್ವವಿದ್ಯಾಲಯ.
ಹ್ಮ್ ಹ್ಮ್ ನಿಜ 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 ನಿಜ.
ಇಲ್ಲಾಂದರೆ ಆ ಮೈಸೂರು ವಿಶ್ವವಿದ್ಯಾಲಯದ ಲಕ್ಷಾಂತರ ಜನ ನೋಡಿ, ಮಹಾರಾಜ ಹೇಳಿದ್ರಂತೆ ಜನಸಾಮಾನ್ಯರು ಕೂಡ ಪದವೀಧರರಾಗಬೇಕು. ನಾಲ್ವಡಿ ಕೃಷ್ಣರಾಜ ಒಡೆಯರವರ ಕನಸಾಗಿತ್ತದು.
ಹ್ಮ್ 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 ನಿಜ ನಿಜ.
ಹಾಗಾಗಿ ಆಮೇಲೆ ಅವರು ರಿಸರ್ವೇಷನನ್ನು ಕೂಡ ತಂದರು, ಬಡವರು ಮತ್ತು ಹಿಂದುಳಿದವ್ರಿಗೆಲ್ಲರೂ ಕೂಡ ಆ ಸಂದರ್ಭದಲ್ಲಿ ಕೂಡ ಅದು ತಂದರು ಅಂಥೇಳಿ ನಾವು ಸಂದರ್ಭದಲ್ಲಿ ನೋಡ್ತಾ ಹೋಗ್ತೀವಿ.
ಆವತ್ತಿನ ಸಂದರ್ಭದಲ್ಲೇ ಈ ಮೀಸಲಾತಿಯನ್ನ ಜಾರಿಗೆ ತಂದಿದ್ರು ಅಂತ. ನಿಜ. ಹೌದು ಹೌದು ಸರ್. ಚಿಕ್ಕದೇವರಾಜ ಒಡೆಯರ ಕಾಲದಲ್ಲಿ ನಾವು ಗಮನಿಸ್ತೇವೆ, ಸ್ವಲ್ಪ ಹಿಂದಕ್ಕೆ ಹೋಗೋದಾದ್ರೆ ನಮ್ಮ ಸಾಹಿತ್ಯದ ಸಂದರ್ಭದಲ್ಲಿ ವಿಜಯನಗರ ಅರಸರ ನಂತರ ಸ್ವಲ್ಪ ನೀವು ಹೇಳಿದಂತೆ ಸಾಹಿತ್ಯ ರಚನೆಯ ಸಂದರ್ಭ ಸ್ವಲ್ಪ ಬರಗಾಲ ಅಂತಲೇ ಅನ್ಬೋದು ಸಾಹಿತ್ಯ.
ಹಾಂ ಹಾಂ ಹ್ಞೂ ಹ್ಞೂ ಹೌದು.
ಆದರೆ ಆ ನಂತರ ಬಂದಂತಹ ಕೆಲವು ಕವಿಗಳು ಕನ್ನಡದಲ್ಲಿ ಬಹಳ ಅಪೂರ್ವವಾದಂತಹ ಕೃತಿಗಳನ್ನು ಆಮೇಲೆ ಕೊಟ್ಟರು. ತಾವು ನೆನಪಿಸ್ಕೊಳ್ಳೋದಾದ್ರೆ ನಾವು ರತ್ನಾಕರ ವರ್ಣಿ, ಆ ನಂತರ ಬಂದಂತಹ ಯಾರು ನಮ್ಮ ಭರತೇಶ ವೈಭವನ ಸಾಂಗತ್ಯದ ಸೀಮಾ ಪುರುಷ ಅಂತಲೇ ಕರಿತೀವಿ, ಆ ರತ್ನಾಕರ ವರ್ಣಿ ಆಗ್ಬೋದು.
ಹ್ಞೂ ಭರತೇಶ ವೈಭವ, ನಿಜ. ಹ್ಞೂ ಹ್ಞೂ
ಆ ನಂತರ ತಾವು ತಮ್ಮ ಪ್ರವಚನದಲ್ಲಿ ನಿರ್ವಚನ ಮಾಡ್ತಿರೋ ನಮ್ಮ ಸರ್ವಜ್ಞ ಕವಿ, ನಮ್ಮ ಸರ್ವಜ್ಞ ಜನತಾ ಪ್ರಜ್ಞೆಯ ಜನತಾ ಕವಿ, ತ್ರಿಪದಿಗಳ ಸಾರ್ವಭೌಮ ಅಂತ ಹೇಳಿ ಅರ್ಥೈಸ್ತೀವಿ.
16ನೇ ಶತಮಾನ, ಹೌದು, ಸಾರ್ವಭೌಮ.
ಕನ್ನಡ ಬಹಳ ಅಪೂರ್ವವಾದಂತಹ ಇಂತಹ ಕವಿಗಳನ್ನ 17, 18ನೇ ಶತಮಾನದಲ್ಲಿ ಕೂಡ ಕನ್ನಡ ಕಂಡಿದೆ.
ನನ್ನ ದೃಷ್ಟಿಯಲ್ಲಿ ಜಗದೀಶ್ ಅವರೇ, ಸರ್ವಜ್ಞ ಕವಿ ಅಂತ ಶ್ರೇಷ್ಠ ಕವಿ ಜಗತ್ತಿನಲ್ಲಿ ನೆಲ್ಲು ಹುಟ್ಟಲಿಕ್ಕೆ ಸಾಧ್ಯವಿಲ್ಲವೇನೋ ಅಂತ ಅನ್ಸುತ್ತೆ.
ನಾವು ಒಂದು ಔಪಚಾರಿಕವಾಗಿ ಅದನ್ನು ಕೆಲವರು ಏನ್ ಮಾಡ್ತಾರೆ, ಸರ್ವಜ್ಞನನ್ನ ತೆಲುಗಿನ ಕವಿ ವೇಮನನಿಗೆ, ತಮಿಳಿನ ಒಬ್ಬ ತಿರುವಳ್ಳುವರನ್ನ ಕವಿಗೆ ಉಪಮಿಸುವುದನ್ನು ನೋಡ್ತೇವೆ.
ಹಾಂ ಹಾಂ ಹ್ಞೂ ಹ್ಞೂ ಹಿಂದಿಯ ಕಬೀರ್ ದಾಸ್ಗೂ ಹೋಲಿಸ್ತಾರೆ.
ಆದ್ರೆ ಹೋಲಿಸ್ತಾರೆ.
ಹ್ಞೂ ಹ್ಞೂ
ಆದ್ರೆ ಸರ್ವಜ್ಞನಿಗೆ ಸರ್ವಜ್ಞನೇ ಸಾಟಿ.
ಸಾಟಿ,
ಆತ ಎಲ್ಲಿಯೂ ಕೂಡ ತನ್ನ ಅಹಮ್ಮನ್ನು ತೋರಿಸದೆ ಸರ್ವ ಆಡು ಮುಟ್ಟದ ಸೊಪ್ಪಿಲ್ಲ ಎಂದು ಹೇಳುವ ರೀತಿಯಲ್ಲಿ ಎಲ್ಲಾ ರೀತಿಯ ಪ್ರಭೇದಗಳ ತ್ರಿಪದಿಯಲ್ಲಿಯೇ ರಚಿಸಿದ್ರು ಕೂಡ ಎಲ್ಲಾ ರೀತಿಯ ವಿಷಯಗಳನ್ನು ಕೂಡ ವಸ್ತು ವಿಷಯಗಳನ್ನಾಗಿಟ್ಟುಕೊಂಡು ತನ್ನ ಅಭಿವ್ಯಕ್ತಿಯನ್ನು ತ್ರಿಪದಿಯಲ್ಲಿ ಮಾಡಿರ್ತಕ್ಕಂಥದ್ದು ನಿಜಕ್ಕೂ ಕನ್ನಡಿಗರು ಹೆಮ್ಮೆ ಪಡಬೇಕಾದ ವಿಚಾರ.
ನಿಜ. ಹ್ಞೂ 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 ನಿಜ ನಿಜ ನಿಜ. ಆಮೇಲೆ ನೀವು ಚಿಕ್ಕದೇವರಾಜ ಒಡೆಯರವ್ರ ವಿಚಾರ ಹೇಳಿದ್ರಿ.
ಹೌದು.
ಆ ಕಾಲದಲ್ಲಿ ಬಂದಂಥ ಕೆಲವರು, ಉದಾಹರಣೆಗೆ ಷಡಕ್ಷರಿ ಕವಿ, ಅದಾದ ನಂತರ ಸಂಚಿ ಹೊನ್ನಮ್ಮನವರು, ಸಿಂಗರಾರ್ಯ.
ಹ್ಮ್ ಹ್ಮ್ ಸಂಚಿ ಹೊನ್ನಮ್ಮ ಷಡಕ್ಷರ ಕವಿ ಸ್ವಲ್ಪ ಪೂರ್ವದಲ್ಲಿದ್ರು.
ಹೌದು, ಸಂಚಿ ಹೊನ್ನಮ್ಮ.
ನಮ್ಮ ಯಾರು ತಿರುಮಲಾರ್ಯ, ಸಿಂಗರಾರ್ಯ, ಸಂಚಿ ಹೊನ್ನಮ್ಮ.
ನೋಡಿ ನೋಡಿ, ಮೊನ್ನೆ ನಮ್ಮ ಪ್ರಧಾನಿಯವರು ಮನ್ ಕಿ ಬಾತಲ್ಲಿ ಸಂಚಿ ಹೊನ್ನಮ್ಮನ ಪದ್ಯವನ್ನು ಅವರು ಉಲ್ಲೇಖ ಮಾಡಿದ್ದಾರೆ.
ಹ್ಮ್ ಹ್ಮ್ ಉಲ್ಲೇಖ ಮಾಡಿದ್ರು. ನಿಜ ನಿಜ ನಿಜ.
ಪೆಣ್ಣು ಪೆಣ್ಣೆಂದೇಕೆ ಬೀಳುಗಳೆವರು ಕಣ್ಣು ಕಾಣದ ಗಾವಿಲರು ಅಂತ.
ಬೀಳುಗಳೆವಿರಿ ಕಣ್ಣು ಕಾಣದ ಗಾವಿಲರು, ನಮ್ಮನ್ನೆಲ್ಲ ಪೆತ್ತವಳು ಪಡೆದವಳು ಹೆಣ್ಣಲ್ಲವೇ ಅನ್ನೋ ಅರ್ಥ ಅಂತ ಅದು ಕೂಡ ಸಾಂಗತ್ಯದಲ್ಲಿ ಬರೆದಿರೋದು.
ಹಾಂ, ಹೌದು ಹೌದು
ಅಂದ್ರೆ ನಮ್ಮ ಕನ್ನಡ ಸಾಹಿತ್ಯಕ್ಕೆ ಒಂದು ಸಂಸ್ಕೃತದ ಮಾರ್ಗ ಪರಂಪರೆಯಿಂದ ಕನ್ನಡವನ್ನ ದೇಶೀಯ ಕಡೆಗೆ ತಿರುಗಿಸಿದಂತಹ ವಚನಕಾರರು ಏನಿದರೋ ಅಲ್ಲಿಂದ ದೇಶೀಯತೆ ಶುರುವಾಗ್ತಾ ಬಂತು.
ಹೌದು.
ಆ ದೇಶೀಯತೆ ನಮ್ಮಲ್ಲಿ ಅಲ್ಲಲ್ಲಿ ತಾವು ಹಿಂದೆ ಹೇಳಿದಂತೆ ಯಾರು ನಮ್ಮ ನಂಜುಂಡ ಕವಿ ಇಡೀ ಕನ್ನಡ ಸಾಹಿತ್ಯದಲ್ಲಿ ದೇಶೀಯತೆಯಲ್ಲಿ ಒಂದು ಐತಿಹಾಸಿಕ ಕಾವ್ಯವನ್ನು ಕೊಟ್ಟಂತಹ ವ್ಯಕ್ತಿ.
ಹ್ಞೂ
ನಾವು ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಬೇಕು, ನಮ್ಮ ನಯಸೇನ ಧರ್ಮಾಮೃತವನ್ನು ಕೊಟ್ಟಂತವನು, ವಚನಕಾರರು, ಆಮೇಲೆ ಅವನಿಗಿರ ಪೂರ್ವದಲ್ಲಿ ನಮ್ಮ ನಯಸೇನ, ಇವರೆಲ್ಲರೂ ಕೂಡ ದೇಶೀಯ ಕವಿಗಳಾಗಿ ಕನ್ನಡವನ್ನು ಬೆಳೆಸಿದರು.
ಹೌದು. ಹ್ಞೂ ನಿಜ.
ನಾವು ಇವತ್ತು ಆಂಗ್ಲ ಭಾಷೆಯನ್ನ ಕನ್ನಡ ಭಾಷೆಯಲ್ಲಿ ಮಿಶ್ರಣ ಮಾಡಿ ಮಾತಾಡೋರನ್ನು ನೋಡಿದಾಗ, ನೀವು ಕನ್ನಡದಲ್ಲಿ ಮಾತಾಡಿ ಇಲ್ಲ ಇಂಗ್ಲೀಷಲ್ಲಿ ಮಾತಾಡ್ರಿ, ಏನ್ರಿ ಇದು? ನಮ್ಮಲ್ಲಿ ಇವತ್ತೇನಾಗಿದೆ ಅಂದ್ರೆ, ಈ ಕಡೆ ಕನ್ನಡವನ್ನು ಸರಿಯಾಗಿ ಓದ್ಕೊಳ್ಳೋದಿಲ್ಲ, ಇಂಗ್ಲೀಷನ್ನು ಸರಿಯಾದ ರೀತಿಯಲ್ಲಿ ಓದ್ಕೊಂಡಿರೋದಿಲ್ಲ. ಆ ಎರಡೂ ಭಾಷೆಯನ್ನ ಮಿಶ್ರಣ ಮಾಡಿ ಮಾತಾಡುವ ಒಂದು ಎಡಬಿಡಂಗಿತನ ನಮ್ಮಲ್ಲಿ ಕೆಲವರಲ್ಲಿ ನೋಡ್ತಾ ಇದ್ದೇವೆ.
ಹೌದು. ನೋಡಿ, ಇನ್ನೊಂದು ಮಾತಿದೆ, ಯಾರು ಮಾತೃಭಾಷೆಯನ್ನು ಸಮರ್ಥವಾಗಿ ಕಲ್ತಿರ್ತಾರೋ, ಬಳಕೆ ಮಾಡ್ತಾರೋ, ಅಭ್ಯಾಸ ಮಾಡಿರ್ತಾರೋ ಅವ್ರಿಗೆ ಬೇರೆ ಭಾಷೆಗಳನ್ನು ಕಲಿತಕ್ಕಂಥದ್ದು ಕೂಡ ಸುಲಭ, ಸರಳ ಆಗುತ್ತೆ ಅಂತಕ್ಕಂಥ ಮಾತು.
ಸುಲಭ ಆಗ್ತದೆ. ನಿಜ ನಿಜ ನಿಜ.
ನೋಡಿ, ಅವಾಗ ಮೈಸೂರು ಅರಸರ ಕಾಲದಲ್ಲಿ ಬ್ರಿಟಿಷರು ಬಂದರು.
ನಾನು ಹೌದು ಸರ್.
ಆಗ ಬಹಳ ದೊಡ್ಡ ಟಿಪ್ಪು ಸುಲ್ತಾನ್, ಹೈದರಾಲಿ, ಅದಾದ ನಂತರ ಬಂದಂಥ ಮೈಸೂರು ಅರಸರ ಕಾಲವನ್ನು ನಾವು ನೋಡ್ತೇವೆ.
ಹ್ಮ್ ಹ್ಮ್ ಮೈಸೂರು ಸರ್.
ನಾವು ಬ್ರಿಟಿಷರ ಕಾಲ ಆವಾಗ.
ಹೌದು ಸರ್, ಹೌದು ಹೌದು. ಅಂದ್ರೆ ಸರ್, ಕನ್ನಡಕ್ಕೆ ಎಷ್ಟೆಲ್ಲ ಪ್ರೋತ್ಸಾಹ ಇತ್ತು ಅಂದ್ರೆ, ತಾವು ಹಿಂದೆ ಹೇಳಿದಂತೆ ಕದಂಬರ ಕಾಲದಿಂದಲೂ ಕನ್ನಡವನ್ನ ಕಾಪಾಡಿಕೊಂಡು ಬಂದಿದ್ದಾರೆ, ಕನ್ನಡ ಸಾಹಿತ್ಯಕ್ಕೆ ಕೊಡುಗೆ ಕೊಟ್ಟಿದ್ದಾರೆ.
ಹ್ಞೂ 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 ಹಾಂ ಹ್ಞೂ ಹ್ಞೂ ಹ್ಞೂ
ನಾನು ಏನು ಹೇಳಲಿಕ್ಕೆ ಹೊರಟೆ ಅಂದ್ರೆ, ಇಂಗ್ಲಿಷನ್ನು ಯಾಕ್ರಿ ಕನ್ನಡದಲ್ಲಿ ಮಿಶ್ರಣ ಮಾಡ್ತೀರಾ ಅಂತ ನಾವು ಇವತ್ತು ಹೇಗೆ ಪ್ರತಿರೋಧ ವ್ಯಕ್ತಪಡಿಸ್ತೀವೋ, ಅದು ಕವಿರಾಜ ಮಾರ್ಗ ಕಾಲದಲ್ಲಿಯೇ ಶ್ರೀ ವಿಜಯ ಹೇಳ್ತಾನೆ, ಪಳಗನ್ನಡದಲ್ಲೂ ಪುದುಂಗೊಳೆ ಅಂದ್ರೆ ಸಂಸ್ಕೃತ ಹಳಗನ್ನಡದಲ್ಲಿ ಸೇರಿಕೊಳ್ಳುತ್ತದೆ ಅಂದ್ಬಿಟ್ಟು ಯಾಕ್ರಿ ತಂದು ಹಳಗನ್ನಡದ ಜೊತೆಯಲ್ಲಿ ಸಂಸ್ಕೃತವನ್ನ ಸೇರಿಸ್ತೀರಾ ನೀವು?
ಹ್ಞೂ ಹೌದು. ಹ್ಞೂ ಹ್ಞೂ ಹ್ಞೂ
ಅದನ್ನ ಹೇಳ್ಬೇಕಾದ್ರೆ ಆತ ಹೇಳ್ತಾನೆ, ಘೃತಮಂ ತೈಲಮಂ ಅಂದ್ರೆ ತುಪ್ಪ ಮತ್ತು ತೈಲವನ್ನ ಎಣ್ಣೆಯನ್ನ ಸೇರಿಸಿದ್ರೆ ಹೇಗೆ ಹೊಂದಿಕೊಳ್ಳೋದಿಲ್ಲವೋ ಅವನಿಗೆ ಕನ್ನಡ ಮತ್ತು ಸಂಸ್ಕೃತವನ್ನ ಮಿಶ್ರಣ ಮಾಡುವುದನ್ನು ವಿರೋಧಿಸ್ತಾನೆ.
ಹ್ಞೂ ಹಾಂ ಹಾಂ ಹಾಂ
ಅಂದ್ರೆ ಕನ್ನಡ ಪದಗಳನ್ನ ಮತ್ತು ಸಂಸ್ಕೃತ ಪದಗಳನ್ನ ಸೇರಿಸಿ ಸಮಾಸ ಮಾಡುವುದನ್ನು ಕೂಡ ಹರಿಸಮಾಸ ಅಂತ ಕರೀತಾನೆ.
ಹೌದು, ನಿಜ. ಹ್ಞೂ ಹೌದು.
ಅಂದ್ರೆ ಸಮಾಸ ದೋಷ ಅದು ಅಂತ ಹೇಳ್ತಾನೆ.
ಹ್ಞೂ ಹ್ಞೂ
ಯಾಕೆ ಅದು ಅವನೊಬ್ಬನೇ ಅಲ್ಲ, ನಯಸೇನ ಕೂಡ ಸಕ್ಕದಮಂ ಪೇಳ್ವಡೆ ನೆರೆ ಸಕ್ಕದಮಂ ಪೇಳ್ಗೆ ಅಂದ್ರೆ ಸಕ್ಕದ ಅಂದ್ರೆ ಸಂಸ್ಕೃತ ತದ್ಭವ.
ಹೌದು. ಆಂಡಯ್ಯ ಕವಿ ನೋಡಿ, ಕಬ್ಬಿಗರ ಕಾವ.
ಆಂಡಯ್ಯ ಕವಿ.
ಹಾಂ
ಹೌದು ಹೌದು ಸರ್. ಇಡೀ ನಮ್ಮ ಸಾಹಿತ್ಯ ವಿದ್ಯಾರ್ಥಿಗಳು ನೆನಪಿಸ್ಕೊಳ್ಬೇಕು, ಇಲ್ಲಿ ಸಂಸ್ಕೃತದಲ್ಲಿ ಮಾತಾಡೋದಾದ್ರೆ ಸಂಸ್ಕೃತದಲ್ಲಿ ಮಾತಾಡಿ, ಇಲ್ಲ ಕನ್ನಡದಲ್ಲಿ ಬರೆಯೋದಾದ್ರೆ ಕನ್ನಡದಲ್ಲಿ, ಸಂಪೂರ್ಣ ಕನ್ನಡದಲ್ಲಿ ಮಾತಾಡಿ.
ಹೌದು. ಹ್ಞೂ
ಯಾಕೆ ನೀವಿಲ್ಲಿ ಮುತ್ತುಂ ಮೆಣಸುಂ ಕೋದಂತೆ ಅಂತ ಹೇಳ್ತಾನೆ ನಯಸೆ.
ಕರೆಕ್ಟ್.
ಅಂದ್ರೆ ಕನ್ನಡ ಅವನಿಗೆ ಮುತ್ತು, ಸಂಸ್ಕೃತವನ್ನು ಯಾಕೆ ತಂದು ಸೇರಿಸ್ತೀರಿ, ಕನ್ನಡದ ಒಳಗೆ ಸೇರಿಕೊಳ್ಳುತ್ತೆ ಅಂದ್ಬಿಟ್ಟು ಸೇರ್ಸೋದಲ್ಲ, ನೀವು ಆದಷ್ಟು ಎಚ್ಚರಿಕೆಯಿಂದ ಬಳಸಿ ಅಂತ ಹೇಳ್ತಾರೆ ನಯಸೇನ ಕೂಡ.
ಹೌದು ಹೌದು. ಹ್ಞೂ ಹೌದು. ಹ್ಞೂ
ಅಂದ್ರೆ ಕನ್ನಡದ ಅಭಿಮಾನ ಅವತ್ತೂ ಅವರು ತುಂಬಾ ಅಗಾಧವಾದ ಅಭಿಮಾನ. ತಾವೇ ಹೇಳಿದಂತೆ ಇಡೀ ಕನ್ನಡ ಸಾಹಿತ್ಯದಲ್ಲಿ ತದ್ಭವಗಳಿಂದ ಮತ್ತು ಕನ್ನಡದ ಪದಗಳಿಂದ, ದೇಶೀಯ ಪದಗಳಿಂದ ರಚಿತವಾದ ಕನ್ನಡದ ಏಕೈಕ ಕಾವ್ಯ ಅಂದ್ರೆ ಕಬ್ಬಿಗರ ಕಾವ.
ನಿಜ ನಿಜ.
ಸಂಸ್ಕೃತ ಪದಗಳನ್ನ ವಿರೋಧಿಸಲಿಲ್ಲ, ಸಂಸ್ಕೃತ ಪದಗಳಿಂದ ತದ್ಭವಗಳನ್ನ ಮಾಡಿಕೊಂಡು ಅದರಲ್ಲಿ ಬಳಸಿ ತದ್ಭವಗಳಿಂದ ರಚಿತವಾದಂತಹ ಕನ್ನಡದ ಕಾವ್ಯ ಅಂತ ಹೇಳಿದೆ.
ಹ್ಞೂ
ಅಂದ್ರೆ ಮಡಿವಂತಿಕೆ ಅಷ್ಟೊಂದು ಇರಬೇಕಾಗಿಲ್ಲ.
ನಿಜ.
ಆದರೂ ಕಬ್ಬಿಗರ ಕಾವ ಕನ್ನಡಿಗರು ಇವತ್ತು ರಾಜ್ಯೋತ್ಸವದ ದಿನ ಆಂಡಯ್ಯ ಎನ್ನುವ ಕವಿಯನ್ನ ನೆನಪಿಸ್ಕೊಳ್ಬೇಕಾಗ್ತದೆ.
ನೋಡಿ, ಹಿಂದೆ ಗೋಕಾಕ್ ಚಳುವಳಿ ಆಗಿದ್ದು ಇದೇ ಕಾರಣಕ್ಕೆ.
ಹ್ಮ್ ಹ್ಮ್
ಸಂಸ್ಕೃತವನ್ನು ಒಂದು ಪ್ರಧಾನ ಭಾಷೆಯನ್ನಾಗಿ ಮಾಡಕ್ಕೆ ಹೊರಟರು.
ನಿಜ ನಿಜ.
ಈಗ ಹಿಂದಿಯನ್ನು ಹೇರ್ಲಿಕ್ಕೆ ಹೊರಟಿದಾರಲ್ಲ, ಹಾಗೆ ಸಂಸ್ಕೃತವನ್ನು ಹೇರ್ಲಿಕ್ಕೆ ಹೊರಟರು. ಅವಾಗ ಅದರ ವಿರುದ್ಧ ಏನಾಯ್ತಂದರೆ ತ್ರಿಭಾಷಾ ಸೂತ್ರ ಇತ್ಯಾದಿ ಇತ್ಯಾದಿ ಎಲ್ಲ ಬಂತು.
ಹೌದು ಸರ, ಹೌದು.
ಹಾಂ
ನಾವಿದನ್ನ ಕನ್ನಡ ರಾಜ್ಯೋತ್ಸವ ಸಂದರ್ಭದಲ್ಲಿ ಕನ್ನಡಿಗರೆಲ್ಲರೂ ಕೂಡ ಎಚ್ಚೆತ್ತುಕೊಂಡು ಸ್ವಲ್ಪ ಜಾಗರೂಕತೆಯಿಂದ ಇದನ್ನು ಗಮನಿಸಬೇಕಾಗ್ತದೆ.
ಹ್ಞೂ ಹ್ಞೂ
ನಾವು ಸಾಹಿತ್ಯದ ಬಗ್ಗೆ ಮಾತಾಡ್ತಾ ಇದ್ದವರು ಈಗ ಕನ್ನಡದ ಪ್ರಸ್ತುತ ಸಂದರ್ಭದ ಸಮಸ್ಯೆಗಳನ್ನ ಮಾತಾಡೋದಾದ್ರೆ ಆಮೇಲೆ ಮಾತಾಡ್ತೀವಿ, ಸಾಹಿತ್ಯದ ಬಗ್ಗೆ ಮಾತಾಡೋಣ.
ಹಾಂ ಹ್ಞೂ ಹೌದು ಹೌದು
ಬಹಳ ಅಮೂಲ್ಯವಾದ ವಿಚಾರಗಳನ್ನ ತಿಳಿಸ್ತಾ ಇದ್ದೀರಾ ಕನ್ನಡಿಗರಿಗೆ.
ಹೌದು. ಆಮೇಲೆ ಸರ್, ಅದಕ್ಕೆ ಮುಂಚೆ ನಾವು ಮುದ್ದಣನ ವಿಚಾರಕ್ಕೆ ಬನ್ನಿ.
ಹ್ಮ್ ಹ್ಮ್ ಹೌದು ಸರ್, ಅದ್ಭುತ ರಾಮಾಯಣ ಮತ್ತು ರಾಮ ಪಟ್ಟಾಭಿಷೇಕ.
ಮುದ್ದಣ ರಾಮಾಶ್ವಮೇಧ ಇತ್ಯಾದಿಯನ್ನು ಬರೆದಂಥವನು. ಹೌದು, ಅವನು ಒಂದು ಮಾತು ಹೇಳ್ತಾನೆ ನೋಡಿ, ಆ ನೀರಿಳಿಯದ ಗಂಟಲಲ್ಲಿ ಕಡುಬಂ ತುರುಕಿದಂತಾಯ್ತು ಅಂತ.
ಹೌದು ಸರ್, ಕಡುಬಂ ತುರುಕಿದಂತಾಯಿತು. ಹೌದು ಹೌದು.
ಮನೋರಮೆ ಮುದ್ದಣ್ಣ.
ಮನೋರಮೆ ಎನ್ನುವಂಥ ಒಂದು ವಿಮರ್ಶಕೆಯ ಅಥವಾ ಕಾಲ್ಪನಿಕ ಪಾತ್ರವೊಂದನ್ನು ಸೃಷ್ಟಿ ಮಾಡಿಕೊಂಡ ನಂದಳಿಕೆ ಲಕ್ಷ್ಮೀನಾರಾಯಣಪ್ಪ ತನ್ನ ರಾಮಾಶ್ವಮೇಧದಲ್ಲಿ ಗದ್ಯದಲ್ಲಿ ಬರೆಯುವಾಗ ತಾವು ಹೇಳಿದಂತೆ ಅವ್ರು ಹೇಳ್ತಾರೆ, ಕನ್ನಡಂ ಕತ್ತುರಿ ಅಲ್ತೆ, ಅಂದ್ರೆ ಕಸ್ತೂರಿ ಅಲ್ಲವೇ ಕನ್ನಡ.
ಹೌದು. ಹ್ಞೂ ಹ್ಞೂ ಕರೆಕ್ಟ್, ನಿಜ ನಿಜ.
ಹಾಗಂತ ಮಡಿವಂತಿಕೆ ಬೇಡ ಅಂತ ಏನು ಹೇಳಿದ್ನೋ ಅದನ್ನ ಆವತ್ತು ಮುದ್ದಣ, ಆ 19ನೇ ಶತಮಾನದ ಕೊನೆಯ ದಶಕದಲ್ಲಿದ್ದಂಥ ಮುದ್ದಣ ಹೇಳ್ತಾನೆ ಸರ್, ತಾವು ಗಮನಿಸಿರ್ತೀರಿ, ಆ ಸಂಸ್ಕೃತ ಪದ ಅಲ್ಲಲ್ಲಿ ಅಲ್ಲಲ್ಲಿ ಬಂದಿದ್ರೆ ಏನದು ಭೂಷಣ ಅಲ್ಲ ಅಂತ ಹೇಳಬೇಡಿ, ಭೂಷಣವೇ ಅದು.
ಹ್ಞೂ ಹ್ಞೂ ಹ್ಞೂ
ಹೇಗೆ ಹೇಳ್ತಾರೆ, ಕರಿಮಣಿಯ ಸರದೊಳು ಚೆಂಬ ಅವಳಮಂ ಕೋದಂತೆ, ತನ್ನ ಮನೋರಮೆಗೆ ಹೇಳುತ್ತಿದ್ದೇನೆ ಎನ್ನುವ ಒಂದು ಭಾವದಲ್ಲಿ ಸಂಸ್ಕೃತ ಪದಗಳು ಬರಬೇಕು ಅನ್ನೋದನ್ನು ಹೇಳ್ತಾ ಹೋಗ್ತಾರೆ. ಅಂದ್ರೆ ತಾವು ಹೇಳಿದಂತೆ ಗದ್ಯ ಎನ್ನುವ ಸಾಹಿತ್ಯ ಜನಪ್ರಿಯವಾಗ್ತಾ ಇತ್ತು. ಮುದ್ದಣನನ್ನು ಕೂಡ ನಾವು ನೆನಪಿಸ್ಕೊಳ್ಬೇಕಾಗ್ತದೆ.
ಈಗ ಭಾಷೆ ವಿಶಾಲ ಆಗಬೇಕು ಅಂದರೆ ಪರಭಾಷೆಯ ಪದಗಳು ಬಂದು ಸೇರಬೇಕು. ಈಗ ನೋಡಿ, ಸಕ್ಕರೆ ಅನ್ನೋ ಪದ ಬಳಸ್ತೀವಿ ನಾವು ಅಲ್ವಾ?
ಕೊಡುಕೊಳ್ಳುವಿಕೆ ಬೇಕು. ಹೌದು ಹೌದು ಹೌದು.
ಈಗ ಅಮಲ್ದಾರ್ ಅಂತ ಬಳಸ್ತೇವೆ, ದಿವಾನ್ ಅಂತ ಬಳಸ್ತೇವೆ, ಅವೆಲ್ಲವೂ ಬೇರೆ ಬೇರೆ.
ಕನ್ನಡದ ಪದಗಳಲ್ಲ. ಶರ್ಕರ ಎನ್ನುವುದರ ತದ್ಭವ ಸಕ್ಕರೆಯಾಗಿದೆ.
ಸಕ್ಕರೆ ಅಂತೆ.
ಅದೇ ತರ ಅರೇಬಿಯನ್ನು, ಪೋರ್ಚುಗೀಸು, ರಶೀತಿ, ಸಾಬೂನು, ಅಮಲ್ದಾರ, ತಹಶೀಲ್ದಾರ ಇವೆಲ್ಲ ಕನ್ನಡ ಪದಗಳೇನಲ್ಲ.
ಹಾಂ ಹೌದು ಹೌದು. ಆಮೇಲೆ
ಅಂದ್ರೆ ಒಂದು ಭಾಷೆ ಜೀವಂತವಾಗಿದೆ ಅಂತ ಹೇಳ್ಕೋಬೇಕಾದ್ರೆ ಬೇರೆ ಭಾಷೆಯ ಜೊತೆಯಲ್ಲಿ ಕೊಡುಕೊಳ್ಳುವಿಕೆಯ ಸಂಬಂಧವನ್ನ ಇಟ್ಕೊಳ್ಬೇಕಾಗ್ತದೆ. ಕನ್ನಡಿಗರು ನಾವು ಅಷ್ಟೊಂದು ಮಡಿವಂತಿಕೆಯಿಂದ ಕನ್ನಡವನ್ನ ಅಂತ ಅನ್ಕೊಂಡ್ರೆ ಅದು ಮೃತ ಭಾಷೆ ಆಗಿ ಹೋಗ್ಬಿಡ್ತದೆ.
ಹ್ಞೂ
ಯಾವುದೇ ಭಾಷೆ ನಿಂತ ನೀರಲ್ಲ ಅಂತ ನಾವು ಓದ್ತಾ ಇರ್ತೀವಿ.
ಹ್ಞೂ ಹ್ಞೂ
ಅಂದ್ರೆ ಅದು ಹರಿಯುವ ಝರಿಯಂತೆ. ಕನ್ನಡ ಸಾಹಿತ್ಯ ಆ ಥರ ಬೆಳವಣಿಗೆ ಆಗಿರೋದ್ರಿಂದಲೇ ಇವತ್ತಿಗೂ ಕೂಡ ಬಹಳ ತನ್ನದೇ ಆದ ಅಸ್ಮಿತೆಯನ್ನು ಕಾಪಾಡಿಕೊಂಡಿದೆ.
ಹೌದು. ಆಮೇಲೆ ಕನ್ನಡದ ಪದಗಳನ್ನೇ ಬಳಸೋಣ, ಸಾಧ್ಯವಾದಷ್ಟು ಕನ್ನಡದ ಪದಗಳನ್ನೇ ಅನಿವಾರ್ಯ.
ಬಳಸೋಣ, ಬಳಸ್ತೇವೆ ಅನಿವಾರ್ಯ ಆದಾಗ ಅಲ್ವಾ ಸರ್?
ಈಗ ಕಾರ್ ಅಂತೀವಿ, ಪೆಟ್ರೋಲ್ ಅಂತೀವಿ, ಬೇಕರಿ ಅಂತೀವಿ, ಅಂಥ ಸಂದರ್ಭ ಬಂದಾಗ ಅನಿವಾರ್ಯತೆ, ಕ್ಯಾಮ್ರಾ ಅಂತೇವೆ, ಲೈಟ್ ಅಂತೇವೆ.
ನಿಜ ನಿಜ.
ಇಂಥ ಸಂದರ್ಭದಲ್ಲಿ ಅನಿವಾರ್ಯತೆ ಇದ್ದಾಗ ಮಾತ್ರ ನಾವು ಬಳಕೆ ಮಾಡಬೇಕೇ ಹೊರತು ಇವತ್ತು ಎಲ್ಲವೂ ಕೂಡ ಕಂಗ್ಲೀಷ್ಮಯ ಆಗ್ತಾ ಇದೆ.
ಆಮೇಲೆ ಇನ್ನೊಂದು ನಮ್ಮಲ್ಲಿ ಏನಾಗಿದೆ ಅಂದ್ರೆ, ಆಂಗ್ಲ ಮಾಧ್ಯಮದಲ್ಲಿ ಓದಿಬಿಟ್ರೆ ನಾವು ಬುದ್ಧಿವಂತರಾಗಿಬಿಡ್ತೇವೆ.
ಹೌದು.
ನಾವು ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಬೇಕು.
ಹ್ಞೂ
ವಿಷಯ ಸಂಗ್ರಹ ಮಾಡಲಿಕ್ಕೆ ಅಂದ್ರೆ ನಮ್ಮ ಜ್ಞಾನ ವರ್ಧಿಸಬೇಕಾದ್ರೆ ನಮ್ಮ ಮಾತೃಭಾಷೆಯಲ್ಲಿ ಓದಿದಾಗ ನಮಗೆ ಹೆಚ್ಚು ಹೆಚ್ಚು ಸುಲಭವಾಗಿ ನಾವು ಗ್ರಹಿಸಲಿಕ್ಕೆ ಸಾಧ್ಯ ಇದೆ.
ನಿಜ.
ಅದು ಯಾವುದೋ ಬಲಾತ್ಕಾರವಾಗಿ ನಾವು ಕಲಿತಂತಹ ಭಾಷೆ ಇದೆಯಲ್ಲ, ಅದು ನಮಗೆ ಅಷ್ಟು ಪರಿಪೂರ್ಣತೆಯನ್ನು ಕೊಡೋದಿಲ್ಲ. ಹಾಗಾಗಿ ಯಾರೇ ಆಗಿರಲಿ, ಅದು ತಮಿಳಿನವನು ತಮಿಳು ಭಾಷೆಯಲ್ಲಿ, ಅಥವಾ ಮರಾಠಿಯ ಇದ್ದವನು ಮರಾಠಿ ಭಾಷೆಯಲ್ಲಿ, ಕನ್ನಡದವನು ಕನ್ನಡ ಭಾಷೆಯಲ್ಲಿ, ಕನ್ನಡ ಮಾಧ್ಯಮದಲ್ಲಿ ವ್ಯಾಸಂಗ ಮಾಡಿದಾಗ ಹೆಚ್ಚು ಹೆಚ್ಚು ವಿಚಾರಗಳನ್ನು ಸುಲಭವಾಗಿ ಗ್ರಹಿಸಬೇಕಾಗ್ತದೆ.
ಹೌದು. ನಿಜ. ಹೌದು.
ನಮ್ಮ ಮಹಾತ್ಮ ಗಾಂಧೀಜಿಯವರು ಹೇಳಿರುವ ಮಾತು ತಾವು ಗಮನಿಸಿರ್ತೀರಿ. ಅವರು ಮಾತೃಭಾಷಾ ಮಾಧ್ಯಮದ ಬಗ್ಗೆ ಎಷ್ಟು ಒಂದು ಪರಿಪೂರ್ಣತೆಯ, ನಾವು ಯಾವುದನ್ನ ಪರ್ಫೆಕ್ಷನ್ ಅಂತ ಕರಿತೀವೋ, ನಿರ್ದಿಷ್ಟವಾಗಿ ಎಷ್ಟು ಒಂದು ಪರಿಪೂರ್ಣವಾದಂತಹ ಅರ್ಥವನ್ನ ಅವರು ತಿಳ್ಕೊಂಡಿದ್ರು ಅಂದ್ರೆ, ಒಂದ್ ಕಡೆ ಹೇಳ್ತಾರೆ ಸರ್, ಮಹಾತ್ಮ ಗಾಂಧೀಜಿಯವರು ಹೇಳ್ತಾರೆ, ನಾನು 3-4 ವರ್ಷ ಓದಿದಂತಹ ಕಾನೂನು ಪದವಿಗಳನ್ನ ನಾನು ಏನು ಇಂಗ್ಲಿಷ್ನಲ್ಲಿ ಓದಿದೆ, ಅದನ್ನೇನಾದರೂ ನನ್ನದೇ ಆದ ಗುಜರಾತಿ ಭಾಷೆಯಲ್ಲಿ ಹೇಳಿಕೊಟ್ಟಿದ್ದರೆ 5-6 ತಿಂಗಳಲ್ಲಿ ಕಲಿತು ಬಿಡುತ್ತಿದ್ದೆ.
ಹ್ಞೂ ನಿಜ.
3-4 ವರ್ಷಗಳ ಕಾಲ ಓದಿದ್ದನ್ನು ನನ್ನ ಮಾತೃಭಾಷೆಯಲ್ಲಿ ಕೇವಲ 5-6 ತಿಂಗಳಲ್ಲಿ ಕಲಿ.
ನೋಡಿ, ನಂದು ಅದೇ ಪರಿಸ್ಥಿತಿ. ನನಗೆ ಕನ್ನಡದಲ್ಲಿ ಬೆಳಗ್ಗೆ ಪತ್ರಿಕೆ ತಗೊಳ್ಳಿ, ಪತ್ರಿಕೆ ಓದೋದಾಗಲಿ, ವ್ಯವಹಾರ ಮಾಡೋದಾಗಲಿ, ಇನ್ನೊಬ್ಬರಿಗೆ ಪತ್ರ ವ್ಯವಹಾರ ಮಾಡೋದಾಗಲಿ, ಕನ್ನಡದಲ್ಲಿ ಮಾಡುವಷ್ಟು ಒಂದು ಪ್ರಭಾವಶಾಲಿಯಾಗಿ ಎಫೆಕ್ಟಿವ್ ಅಂತ ಕರಿತೀವಲ್ಲ, ಅಷ್ಟು ಇಂಗ್ಲೀಷಲ್ಲಿ ಮಾಡೋಕ್ಕಾಗಲ್ಲ.
ಹ್ಮ್ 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 ನಿಜ ನಿಜ ನಿಜ
ಯಾಕೆ ನಮ್ಮ ಮಾತೃಭಾಷೆ, ನಮ್ಮ ನೋವು ನಲಿವು, ನಮ್ಗೆ ಅನಿಸಿದ್ದನ್ನೆಲ್ಲ ಹೇಳ್ಕೊಳ್ಳೋದಕ್ಕೆ ಆ ಪದಗಳು ಸಿಗಲ್ಲ.
ನಿಜ ನಿಜ ಸರ್, ನಿಜ ನಿಜ. ನಮ್ಮಲ್ಲಿ ಏನಾಗಿದೆ ಅಂದ್ರೆ ಮಕ್ಕಳ ಪೋಷಕರಲ್ಲಿ, ನಮ್ಮ ಕನ್ನಡ ಜನರಲ್ಲಿ ವಿಷಯ ಸಂಗ್ರಹ ಮಾಡೋದಕ್ಕಿಂತ ವ್ಯವಹಾರ, ಇಂಗ್ಲಿಷ್ನಲ್ಲಿ ವ್ಯವಹಾರ ಮಾಡೋದ್ರಿಂದ ಉದ್ಯೋಗಗಳು ಸಿಗುತ್ತವೆ.
ಹ್ಞೂ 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 ಹ್ಞೂ
ವ್ಯಾವಹಾರಿಕ ಭಾಷೆ ಈಗ ನಾವು ಸ್ವಲ್ಪ ಗಮನಿಸಬೇಕು. ಅದನ್ನ ಅಂತಾರಾಷ್ಟ್ರೀಯ ಭಾಷೆ ಅಂತ ತಪ್ಪು ತಿಳ್ಕೊಂಡಿದ್ದೇವೆ.
ಹ್ಞೂ
ವಿಶ್ವದ ಅನೇಕ ರಾಷ್ಟ್ರಗಳಲ್ಲಿ ನಾನು ಹೇಳ್ತೀನಿ, ಬಹಳಷ್ಟು ದೇಶಗಳಲ್ಲಿ ಇಂಗ್ಲಿಷ್ ಭಾಷೆಯನ್ನ ಬಳಸೋದಿಲ್ಲ, ಇಂಗ್ಲಿಷ್ ಭಾಷೆಯ ಮಾಧ್ಯಮವಾಗಿ ಬಳಸೋದಿಲ್ಲ.
ನಿಜ.
ಇವತ್ತು ನಾವೆಲ್ಲರೂ ಇದನ್ನು ಗಮನಿಸಬೇಕು.
ಎಲ್ಲ ವ್ಯವಹಾರಕ್ಕೆ ಬಳಸ್ತಿದ್ದಾರೆ.
ಇಸ್ರೇಲ್ ವ್ಯವಹಾರ ಭಾಷೆ ಸರ್, ಇಸ್ರೇಲ್ ಅನ್ನೋ ದೇಶ ಏನಿದೆ, ಹೀಬ್ರೂ ಭಾಷೆ ಅವರದು.
ಹಾಂ, ಅಷ್ಟೇ. ಹ್ಞೂ ಹೌದು.
ಆ ಹೀಬ್ರೂ ಭಾಷೆ ಇವತ್ತು ನಾವು ಮುಂದುವರೆದ ದೇಶಗಳನ್ನು ಕೂಡ ಅಮೆರಿಕ, ಜಪಾನ್ ಅನ್ನ ಹೇಳ್ತೀವಿ. ಹೆಚ್ಚು ನೊಬೆಲ್ ಪಾರಿತೋಷಿಕಗಳನ್ನ ಪಡೆದಿರೋದು ಇಸ್ರೇಲ್. ಇಸ್ರೇಲ್ ಅಂದ್ರೆ ಹೀಬ್ರೂ ಭಾಷೆಯನ್ನು ಬಳಸ್ತಾರೆ, ಇಂಗ್ಲಿಷ್ ಭಾಷೆಯನ್ನು ಬಳಸಲ್ಲ.
ಹ್ಞೂ ಹ್ಞೂ
ಇವತ್ತು ಚೈನಾದಲ್ಲಿ, ಜಪಾನ್ನಲ್ಲಿ, ರಷ್ಯಾದಲ್ಲಿ ಅವರದ ಪ್ರಾದೇಶಿಕ ಭಾಷೆಗಳನ್ನ ಬಳಸ್ತಾ ಇದ್ದಾರೆ.
ನಿಜ
ನಾವು ಇವತ್ತು ಕನ್ನಡ ರಾಜ್ಯೋತ್ಸವ ಸಂದರ್ಭದಲ್ಲಿ ಈ ನಿಟ್ಟಿನಲ್ಲಿ ಆಲೋಚನೆ ಮಾಡಬೇಕು. ಇಂಗ್ಲಿಷ್ ಅನ್ನ ನಾವು ಅಂತಾರಾಷ್ಟ್ರೀಯ ಭಾಷೆ ಅಂತ ತಪ್ಪು ತಿಳ್ಕೊಂಡಿದ್ದೇವೆ.
ನಿಜ.
ವ್ಯಾವಹಾರಿಕ ಭಾಷೆಯಾಗಿ ಇಂಗ್ಲಿಷ್ ಅನ್ನ ಕಲಿಯೋಣ. ನಾವು ಕನ್ನಡಿಗರು ಬೇರೆ ಭಾಷೆಗಳನ್ನು ವಿರೋಧಿಸ್ತಾ ಇಲ್ಲ, ಆದರೆ ಮಾಧ್ಯಮವಾಗಿ 1ರಿಂದ 10ನೇ ತರಗತಿಯವರೆಗಾದರೂ ಕೂಡ ಕನ್ನಡ ಮಾಧ್ಯಮ ಬೇಕು.
ಹೌದು.
ಅವರವರ ಪ್ರಾದೇಶಿಕ ಭಾಷೆಗಳಲ್ಲಿ, ಅವರವರ ಮಾತೃಭಾಷೆಯಲ್ಲಿ ಅದನ್ನು ಕಲಿತದ್ದೇ ಆದರೆ ಮಕ್ಕಳ ಆ ಬೆಳವಣಿಗೆಯ ಹಂತದಲ್ಲಿ ತುಂಬಾ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳ್ಕೊಳ್ತಾರೆ.
ಈಗ ನಮ್ಮ ಹೊಸ ಹೊಸ ಆಲೋಚನೆಗಳು ಬರಬೇಕು ಅಂದರೆ ನಮ್ಮ ಅವರ ಮಾತೃಭಾಷೆಯಲ್ಲೇ ಬರಬೇಕು.
ನಿಜ, ಅವರ ಪ್ರಾದೇಶಿಕ ಭಾಷೆ, ಅವರ ಮಾತೃಭಾಷೆ ಬೇಕು. ನಿಜ ಸರ್, ನಿಜ ನಿಜ.
ಆಮೇಲೆ ಕನ್ನಡದ ಪ್ರಖ್ಯಾತ ವಿಜ್ಞಾನಿಗಳು ತಗೊಳ್ಳಿ, ಇಂಜಿನಿಯರ್ಗಳು ತಗೊಳ್ಳಿ, CNR Rao, Visvesvaraya, ಹೀಗೆ ಬಂದವರೆಲ್ಲರೂ ಕೂಡ,
ಹೌದು ಸರ್, CNR Rao. ಹೌದು ಸರ್, ಹೌದು ಹೌದು. ನಿನ್ನೆ ತಾನೇ ನಮ್ಮ ನಿಧನರಾದಂಥ ವೆಂಕಟಾಚಲಯ್ಯನವರು ಸರ್, ಇವರೆಲ್ಲರೂ ಕನ್ನಡ ಮಾಧ್ಯಮದಲ್ಲಿ ಓದಿ ಬಂದಿದ್ದವರು.
ವೆಂಕಟಾಚಲಯ್ಯನವರು, ಹೌದು, ಲೋಕಾಯುಕ್ತರಾಗಿದ್ದವರು.
ನಮ್ಮ ಬಹಳ ಹಿಂದೆ ಹೇಳ್ತಾ ಇದ್ರು ಸರ್, ನಿಟ್ಟೂರು ಶ್ರೀನಿವಾಸರಾಯರು ಅವ್ರು ಹೇಳ್ತಾ ಇದ್ರು, ಸಾಹಿತಿ ಕಲಾವಿದರ ಬಳಗ ಅಂತ ಒಂದಿತ್ತು, ಕನ್ನಡ ಶಕ್ತಿ ಕೇಂದ್ರ ಅಂತ ಇತ್ತು, ಅದರ ಗೌರವ ಅಧ್ಯಕ್ಷರಾಗಿದ್ರು ಅವರು.
ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ ಹ್ಞೂ
ನಮ್ಮಲ್ಲಿ ಇಲ್ಲಿ ಒಂದು ಸರ್ಪಭೂಷಣ ಮಠ ಅಂತ ಇದೆ, ಅಲ್ಲಿ ಸೇರ್ಕೊಳ್ತಾ ಇದ್ರು ಪ್ರತಿ ಬುಧವಾರ. ನಮ್ಮ ಚಿದಾನಂದ ಮೂರ್ತಿಯವರು ಇದ್ರು, LS ಶೇಷಗಿರಿರಾಯರಿದ್ರು, PV Narayan ಅವರಿದ್ರು. ಅವರು ಹೇಳ್ತಾ ಇದ್ರು, ನಾವೆಲ್ಲರೂ ಕನ್ನಡ ಮಾಧ್ಯಮದಲ್ಲೇ ಓದಿರೋರು, ಅದರ ಅಳಿವು ಉಳಿವು ನಮ್ಮ ನಮ್ಮ ಮಾಧ್ಯಮವನ್ನು ಅವಲಂಬಿಸಿದೆ.
ನಿಜ
ನಿಜವಾಗಿ ಕೂಡ ನಾವು ಇದನ್ನ ಅರ್ಥ ಮಾಡ್ಕೋಬೇಕು.
ನಿಜ.
ಅಂದ್ರೆ ನಾವು ಕನ್ನಡವನ್ನ ಯಾವ ರೀತಿಯಲ್ಲಿ ಬೆಳೆಸಬೇಕು ಅಂದ್ರೆ ಕನ್ನಡವನ್ನ ಸರಿಯಾದ ರೀತಿಯಲ್ಲಿ ಬಳಸಬೇಕು.
ಆಮೇಲೆ ಜಗದೀಶ್ ಅವರೇ, 47ರಲ್ಲಿ ಸ್ವಾತಂತ್ರ್ಯ ಬಂತು ಆಗಸ್ಟ್ 15ನೇ ತಾರೀಕು.
ನಿಜ.
ಆಮೇಲೆ 50ನೇ ಇಸ್ವಿನಲ್ಲಿ 1950ರಲ್ಲಿ ನಮ್ಮದು ಏನಪ್ಪ ಅಂತ ಕೇಳಿದರೆ ರಾಜ್ಯಾಂಗ ಬಂತು, ಗಣರಾಜ್ಯೋತ್ಸವ ಆಯಿತು.
ರಿಪಬ್ಲಿಕ್ ಗಣರಾಜ್ಯೋತ್ಸವ.
ಆಮೇಲೆ ಕರ್ನಾಟಕದ ಆ ಸಂದರ್ಭ ಏನಪ್ಪ ಅಂತ ಕೇಳಿ, ಬ್ರಿಟಿಷರು ಕಾಲದಲ್ಲಿ ಕರ್ನಾಟಕ ಹರಿದು ಹಂಚಿ ಹೋಯಿತು.
ಹೌದು.
ನಿಮಗೆ ಗೊತ್ತಿರ್ತಕ್ಕಂಥದ್ದು. ಆಗ ಮೈಸೂರು ಸಂಸ್ಥಾನದಲ್ಲಿ ಬರೀ 9 ಜಿಲ್ಲೆ ಇತ್ತಂತೆ.
ಇನ್ನು ಉಳಿದಿದ್ದೆಲ್ಲವೂ ಕೂಡ ಒಂದು ಕಡೆ ಮರಾಠಿ ಮಹಾರಾಷ್ಟ್ರದ ಕಡೆಗೆ, ಇನ್ನೊಂದು ಕಡೆ ಉರ್ದು ಹೈದರಾಬಾದ್ ಕಡೆಗೆ, ಇನ್ನೊಂದು ತಮಿಳ್ನಾಡು ಕಡೆಗೆ, ಇನ್ನೊಂದು ತೆಲುಗು ಕಡೆಗೆ, ಹೀಗೆ ಆಮೇಲೆ ಇಂಗ್ಲೀಷು ಮಧ್ಯದಲ್ಲಿ, ಹೀಗೆ ನಮ್ಮ ರಾಜ್ಯ ಹರಿದು ಹರಿದು ಹಂಚಿ ಹೋಗಿತ್ತು.
ಒಟ್ಟ ಹೌದು ಹೌದು ಸರ್, ಹೌದು ಸರ್, ನಿಜ ನಿಜ
ಆವಾಗ ಏಕೀಕರಣ ಸಂದರ್ಭ ಬಂತಲ್ಲ, ಅದ್ರ ಬಗ್ಗೆ ಸ್ವಲ್ಪ ಮಾತಾಡೋಣ.
ಸರ್. ಏಕೀಕರಣ ಅಂದ್ರೆ ತಾವು ಹೇಳಿದ್ರಿ, ಈಗ ಒಂದು ಕ್ರಮವಾಗಿ ಹೋಗ್ಬೇಕು ಅಂದ್ರೆ ಈ ಕಡೆ ಆದ್ವಾನಿ ನಮ್ಮಲ್ಲಿ ಏಕೀಕರಣ ಆಗುವ ಸಂದರ್ಭದಲ್ಲಿ ಆಲೂರು ವೆಂಕಟರಾಯರು ಇವರೆಲ್ಲ ಏನು ಅವತ್ತು ಪ್ರಯತ್ನ ಮಾಡಿದ್ರು, ತಾವು ನಿಪ್ಪಾಣಿ ಅಂತ ಕೇಳಿದ್ದೀರಿ.
ಹ್ಞೂ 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 ಹೌದು.
ಇವತ್ತು ಕೂಡ ಕನ್ನಡ ರಾಜ್ಯೋತ್ಸವ ಇವತ್ತು ನಡೀತಾ ಇದೆ ನವೆಂಬರ್ 1. ನಿನ್ನೆ ದಿನ ಸರ್ ಅಕ್ಟೋಬರ್ 31ನೇ ತಾರೀಕು ಮಧ್ಯಾಹ್ನ ಅಲ್ಲಿರುವಂತಹ MES ಒಂದು ಏನು ಪಡೆ ಇದೆ, ಅವರಿಗಾಗಲೇ ಕಿರಿಕಿರಿ ಶುರು ಮಾಡಿದ್ದಾರೆ ಮಹಾರಾಷ್ಟ್ರ ಅವರು.
ಹ್ಞೂ ಮಹಾರಾಷ್ಟ್ರ ಏಕೀಕರಣ ಸಮಿತಿ. ಹ್ಞೂ
ಈಗಾಗಲೇ ನಮ್ಮ ಕನ್ನಡಿಗರ ಮೇಲೆ ಏನೋ ಉಪಟಳ ಮಾಡೋದು ಇದು ಶುರು ಮಾಡಿದ್ದಾರೆ.
ಹ್ಞೂ
ಅಂದ್ರೆ ಕನ್ನಡ ರಾಜ್ಯೋತ್ಸವ ಬಂತು ಅಂದ್ರೆ ಸಾಕು, ಈ ಅನ್ಯ ಭಾಷಿಗರು ತಮ್ಮದೇ ಆಗಿರ್ತಕ್ಕಂಥ ಸಣ್ಣತನವನ್ನು ತೋರಿಸ್ತಾರೆ.
ಕಿರುಕುಳ ಕೊಡೋದು, ಸಣ್ಣತನ ತೋರಿಸೋದು.
ಆದ್ರೆ ಕನ್ನಡಿಗರು ಎಲ್ಲಿಯೂ ಇದನ್ನು ಮಾಡಕ್ ಹೋಗಲ್ಲ.
ಹೌದು
ಅದೇ ಇಲ್ಲಿ ನಮ್ಮ ಆದ್ವಾನಿ ಆಂಧ್ರದ ಪಾಲಾಯಿತು, ನಿಪ್ಪಾಣಿ ನಮ್ಮದು, ಬೆಳಗಾವಿ ನಮ್ಮದು ಅಂತ ಹೇಳಿ ಮರಾಠಿಯವರು ಈಗಲೂ ಕೂಡ ವಾದ ಮಾಡ್ತಾ ಇದ್ದಾರೆ.
ಹೌದು
ಆದರೆ ಅದು ನಮ್ಮ ನ್ಯಾಯಾಲಯದಲ್ಲಿರೋದ್ರಿಂದ ನಾವು ಅದ್ರ ಬಗ್ಗೆ ಏನು ಮಾತಾಡಂಗಿಲ್ಲ.
ಹೌದು
ಆದರೆ ನಮ್ಮ ಕಾಸರಗೋಡು ಸರ್, ನಮ್ಮ ಕಯ್ಯಾರ ಕಿಯಣ್ಣರವರು ಇದ್ದಂತಹ ಊರು.
ಹೌದು ಹೌದು. ಆಮೇಲೆ ನೀವು ಹೇಳಿದ್ದಕ್ಕೆ ಒಂದು ಮಾತು ಬರುತ್ತೆ, ಮಂಜೇಶ್ವರ ಇತ್ತಲ್ಲ, ಮಂಜೇಶ್ವರ ಕೇರಳ ಗೋವಿಂದಪ್ಪ ಇವರು ಅವರು ಕೇರಳಕ್ಕೆ ಸೇರಿಸಿದಾಗ ಭಾಳ ನೋವಿನಿಂದ ಏಕೀಕರಣ ಆದಾಗ ಅವರು ಮಂಜೇಶ್ವರ ದಕ್ಷಿಣ ಕನ್ನಡ ಜಿಲ್ಲೆ ಅಂತಲೇ ಬರೀತಿದ್ರಂತೆ.
ಹೌದು ಸರ್, ಹೌದು, ನಮ್ಮ ಗೋವಿಂದಪ್ಪಯ್ಯ ಅವರ ಊರು. ನಿಜ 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 ಸರ್, ನಿಜ ಬರೀತಾ ಇದ್ರು ಅಂತ ಕೇಳಿದ್ದೀನಿ.
ಕನ್ನಡದ ಪ್ರಪ್ರಥಮ ರಾಷ್ಟ್ರಕವಿ ನಮ್ಮ ಗೋವಿಂದಪ್ಪಯ್ಯವರು, ಮಂಜೇಶ್ವರ ಗೋವಿಂದಪ್ಪಯ್ಯ ಅಂತಾನೆ ಅವ್ರು ಮೊದಲ ರಾಷ್ಟ್ರಕವಿ ಆದವರು.
ನಿಜ, ಆ ಕನ್ನಡದ ಹೆಮ್ಮೆ ಅದೆಲ್ಲ ಗೋವಿಂದಪ್ಪಯ್ಯವರು. ಹೌದು ಸರ್, ಹೌದು ಹೌದು, ಮೊದಲ ರಾಷ್ಟ್ರಕವಿ ಕನ್ನಡಕ್ಕೆ. ನಿಜ ನಿಜ, ಹೌದು ಸರ್. ಸರ್, ತಾವು ಹೇಳಿದ್ರಿ ಕರ್ನಾಟಕ ಏಕೀಕರಣ ಆಗ್ಲಿಕ್ಕೆ ಎಂತಹ ಎಂತಹ ವ್ಯಕ್ತಿಗಳು ಶ್ರಮಿಸಿದ್ರು.
ಹಾಗಾಗಿ ಹ್ಞೂ ಹ್ಞೂ
ನಮಗೆಲ್ಲ ಗೊತ್ತಿರುವಂತೆ ಆಧುನಿಕ ಕರ್ನಾಟಕದ ಶಿಲ್ಪಿ ಎಂದೇ ಕರೆಯುತ್ತೇವೆ ನಾವು ನಮ್ಮ ಆಲೂರು ವೆಂಕಟರಾಯರು ಏನಿದ್ದಾರೆ.
ಹ್ಞೂ ಹೌದು.
ಅವತ್ತು ಇದ್ದಂಥ ನೀವು ನಮ್ಮ ಮೈಸೂರು ಬಗ್ಗೆ ಹೇಳಿದ್ರಲ್ಲ, ನಾಲೆಗಳು, ವಿಶ್ವೇಶ್ವರಯ್ಯನವರು, ಇವರೆಲ್ಲರ ಕೊಡುಗೆ ಇದೆ.
ಹ್ಞೂ ಹ್ಞೂ ಹ್ಞೂ
ಇವತ್ತು ನಾವು ಕರ್ನಾಟಕದಲ್ಲಿ ಇರತಕ್ಕಂಥ ನಮ್ಮ ಭದ್ರಾವತಿಯಲ್ಲಿರುವಂತಹ ಕೆಲವು ಕೈಗಾರಿಕೆ ಕಾರ್ಖಾನೆ ಆಗ್ಬೋದು, ನಮ್ಮ ಮೈಸೂರು ಲ್ಯಾಂಪ್ಸ್ ಅಂತ ಇತ್ತಲ್ಲ ಸರ್, ಇಂತಹ ಅತ್ಯಂತ ಶ್ರೇಷ್ಠವಾದಂತಹ ಕೆಲವು ಉದ್ಯಮಗಳನ್ನು ಪ್ರಾರಂಭಿಸಿದವರೇ ನಮ್ಮ ಮೈಸೂರು ಒಡೆಯರ ಆ ಸಂದರ್ಭ ಇತ್ತು ಸರ್.
ಹೌದು. ಕಬ್ಬಿಣ ಮತ್ತು ಉಕ್ಕು. ಹೌದು. ಹ್ಞೂ ಹೌದು ಹೌದು.
ಅದು ನಾವು ಇವತ್ತು ರಾಜ್ಯೋತ್ಸವದ ಸಂದರ್ಭದಲ್ಲಿ ಒಟ್ಟು ಕರ್ನಾಟಕದ ಇವೆಲ್ಲ ವಿಚಾರಗಳನ್ನು ನೆನಪಿಸ್ಕೊಳ್ಬೇಕಾಗ್ತದೆ. ನಮ್ಮ ಕನ್ನಡದ ಅಸ್ಮಿತೆಯನ್ನು ನಾವು ಕಾಪಾಡಿಕೊಳ್ಬೇಕು ಅಂದ್ರೆ ಇದು ನಮ್ಮ ಕನ್ನಡಿಗರು ಹೆಮ್ಮೆಯಿಂದ ನಾವು ಅದನ್ನ ನೆನಪಿಸ್ಕೊಳ್ಬೇಕಾಗ್ತದೆ. ನೀವು ಬಹಳ ಒಳ್ಳೊಳ್ಳೆಯ ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಾ ಇದ್ದೀರಾ.
ನೋಡಿ, ಅವರು KRS ಕಟ್ಸೋದು ಅಷ್ಟೇ ಅಲ್ಲ, ಮೈಸೂರು ಮಹಾರಾಜರು ವಾಣಿವಿಲಾಸ ಸಾಗರ ಕಟ್ಟಿಸಿದ್ದಾರೆ. ಅದು ಹಿರಿಯೂರ ಹತ್ರ ಇರ್ತಕ್ಕಂಥದ್ದು.
ಹೌದು ಸರ್, ಆಡು ಭಾಷೆಯಲ್ಲಿ ಮಾರಿ ಕಣಿವೆ ಅಂತ ಕರೀತಾರೆ, ವಾಣಿ ವಿಲಾಸ ಸಾಗರ.
ಹಿರಿಯೂರಿಗೆ ಒಂದು 10-15 ಮಾರಿ ಕಣಿವೆ ಅಂತ ಕರೀತಾರೆ. ವಾಣಿವಿಲಾಸ ಸಾಗರ ತುಂಬಿದೆ, ಈ ವರ್ಷ ತುಂಬಿದೆ.
ಇತ್ತೀಚೆಗೆ ಬಹಳ ವರ್ಷಗಳ ನಂತರ ತುಂಬಿದೆ, ತುಂಬಾ ತುಂಬಿದೆ. ನಿಜ ನಿಜ ಸರ್.
ನಾವು ಅಲ್ಲೊಂದು ಸಿನಿಮಾ ಶೂಟಿಂಗ್ ಮಾಡಿದ್ವಿ, ಹುಚ್ಚ ಸಿನಿಮಾ ಶೂಟಿಂಗನ್ನು ಅಲ್ಲಿ ಆ ಮಾರಿ ಕಣಿವೆ ಹತ್ರ ಸುತ್ತಮುತ್ತಲ ಪ್ರದೇಶದಲ್ಲಿ ಮಾಡಿದ್ವಿ ನಾವು.
ಓ ಓ, ನಾನು ನೋಡಿದ್ದೇನೆ, ಚೆನ್ನಾಗಿದೆ ಚೆನ್ನಾಗಿದೆ ಸರ್. ಒಂದು ನಾನು ಹೇಳಬೇಕು ಅಂತ ಇಷ್ಟಪಟ್ಟು ನೀವು ಹೇಳಿದ ನೆನಪಾಯ್ತು.
ಹಾಂ
ನಮ್ಮಲ್ಲಿ ಕರ್ನಾಟಕದಲ್ಲಿ ನೀವು ಚಲನಚಿತ್ರದವರು ಆದ್ರಿಂದ ನಾನು ಹೇಳಬೇಕು ಅನಿಸ್ತಾ ಇದೆ, ನಮ್ಮ ಕರ್ನಾಟಕವನ್ನು ಬಿಟ್ಟು ಹೊರ ದೇಶಗಳಿಗೆ ಎಲ್ಲಿಯೂ ಹೋಗಿ ಚಿತ್ರೀಕರಣ ಮಾಡ್ತಾ ಇರಲಿಲ್ಲ ನಿಮ್ಮ ಕನ್ನಡದ ಪ್ರಸಿದ್ಧ ನಿರ್ದೇಶಕರು.
ಹಾಂ ಹೌದು ಹೌದು.
ಹೌದು, ಇವತ್ತೇನು ಅಮೆರಿಕಕ್ಕೆ ಹೋಗ್ಬೇಕು, ಸಿಂಗಾಪುರ್ಗೆ ಹೋಗ್ಬೇಕು, ಚೈನಾಕ್ಕೆ ಹೋಗ್ಬೇಕು, ಸ್ವಿಟ್ಜರ್ಲೆಂಡ್ಗೆ ಹೋಗ್ಬೇಕು ಅಂತ ಹೋಗ್ತಾರೆ.
ಹ್ಞೂ ಸ್ವಿಟ್ಜರ್ಲೆಂಡ್ಗೆ ಹೋಗ್ಬೇಕು, ಆಸ್ಟ್ರೇಲಿಯಾಕ್ಕೆ ಹೋಗ್ಬೇಕು.
ಆದ್ರೆ ಕರ್ನಾಟಕದಲ್ಲಿ ಇರತಕ್ಕಂಥ ಪ್ರವಾಸಿ ತಾಣಗಳನ್ನ, ಕರ್ನಾಟಕದಲ್ಲಿ ಇರುವಂತಹ ರೌದ್ರವಾದ ಮತ್ತು ರಮಣೀಯವಾದ ಸ್ಥಳಗಳನ್ನ ಪುಟ್ಟಣ್ಣ ಕಣಗಾಲ್ರವರು ಅದನ್ನು ಗುರುತಿಸಿದ್ರು.
ನಿಜ. ಹೌದು
ನಮ್ಮ ಕನ್ನಡ ನಾಡನ್ನು ಬಿಟ್ಟು ಹೊರಗಡೆ ಹೋಗಿ ಎಲ್ಲೂ ಚಿತ್ರೀಕರಣ ಮಾಡ್ತಾ ಇರಲಿಲ್ಲ. ಅದರಲ್ಲೂ ಭಾರತ, ಕನ್ನಡ ಬಿಟ್ಟರೆ ನಿಮ್ಮ
ಸರ್, ನಮ್ಮ ಜೋಗ್ ಫಾಲ್ಸು, ಶಿವನ ಸಮುದ್ರ, ಇರ್ಪು ಒಂದು ಫಾಲ್ಸು ಅಲ್ವೇ?
ಹೌದು ಸರ್, ಅವರ ಅಲ್ವಾ ಸರ್?
ಆಮೇಲೆ ನಮ್ಮ ಯಾಣ, ಎಂತೆಂಥ ಸ್ಥಳಗಳಿದೆ ನಮ್ಮ ಕರ್ನಾಟಕದಲ್ಲಿ.
ಹೌದು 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 ಅಲ್ವಾ? ನಿಜ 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 ನಿಜ. ಅದನ್ನ ಕೆಲವರು ಅರ್ಥ ಮಾಡ್ಕೊಂಡಿದ್ದಾರೆ ಸರ್.
ಕರಾವಳಿ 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 ಹೆಂಗಿದೆ ನೋಡಿ.
ನಿಜ,
ರವೀಂದ್ರನಾಥ್ ಠಾಗೋರ್ ಅವರು ನಿಮಗೆ ಗೊತ್ತಿರಬೇಕು, ಅವರು ದೂರದ ಬಂಗಾಳದಿಂದ ನಮ್ಮ ಕರ್ನಾಟಕಕ್ಕೆ ಬರ್ತಾರೆ.
ಬರ್ತಾ ಇದ್ರು. ನಿಜ.
ಬಂದ್ಬಿಟ್ಟು ಕಾರವಾರದಲ್ಲಿ ಕೂತ್ಕೊಂಡು ಚಿತ್ರ ಬರೀತಾರೆ ಅವರು. ಇದು ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರ್ತಕ್ಕಂಥ ಅಂಶ ಇಲ್ಲಿ.
ಹ್ಮ್ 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 ನಿಜ, ಹೌದು ಸರ್. ಈಗ ನಾವು ಏನ್ ಹೇಳ್ತೀವಿ, ನಮ್ಮ ಚಿತ್ರಬ್ರಹ್ಮ ಅಂತಲೇ ಕರಿತೀರಾ ನೀವು ನಮ್ಮ ಚಲನಚಿತ್ರ ಕ್ಷೇತ್ರದಲ್ಲಿ ಮಾತಾಡುವಾಗ ಕಣಗಾಲ್ ಪುಟ್ಟಣ್ಣ ಅವರನ್ನ.
ಹಾಂ, ಹ್ಞೂ ಹ್ಞೂ,
ಅವರು ತೆಗೆದಿರುವಂತ ನಿಮ್ಮ ಶರಪಂಜರ ಅಲ್ವಾ ಸರ್, ಅವರು ಆ ಕೊಡಗನ್ನು ಚಿತ್ರಿಸಿದ್ದಾರೆ.
ಹೌದು, ಹ್ಞೂ, ನಿಜ,
ಆ ಚಿತ್ರೀಕರಣದ ಅದು ನೋಡ್ತಾ ಇದ್ರೆ ನಿಜಕ್ಕೂ ಮೈ ರೋಮಾಂಚನ ಆಗ್ತದೆ.
ಹೌದು,
ನಮ್ಮ ಕನ್ನಡ ನಾಡಿನ ಕೆಲವು ಪ್ರವಾಸಿ ತಾಣಗಳನ್ನ ಕನ್ನಡಿಗರು ಅದನ್ನು ನಾವು ಯಾವುದನ್ನೋ ಉತ್ತರ ಭಾರತ ಅಥವಾ ಬೇರೆ ಬೇರೆ ದೇಶಗಳಿಗೆ ಹೋಗಿ ನೋಡ್ಲಿಕ್ಕೆ ಹೋಗ್ತೀವಿ.
ಹ್ಞೂ.
ನಾವು ಅಲ್ಲಿಗೆ ಹೋಗ್ಬೇಕು, ಇಲ್ಲಿಗೆ ಹೋಗ್ಬೇಕು, ನೋಡ್ಬೇಕು. ನಮ್ಮ ಕನ್ನಡ ನಾಡಿನ ಮೊದಲ ಸ್ಥಳಗಳನ್ನ ನಾವು ಹಿಂದೆ ಮಾತಾಡಿದಂತೆ ಬಾದಾಮಿ, ಐಹೊಳೆ, ಪಟ್ಟದಕಲ್ಲು, ನಮ್ಮ ಶ್ರವಣಬೆಳಗೊಳ, ಬೇಲೂರು, ಹಳೆಬೀಡು, ಎಂತ ಅದ್ಭುತವಾದ ತಾಣಗಳು ಸರ್.
ಏನಿಲ್ಲ ಅಂತ ಕೇಳಬೇಕು, ಕರ್ನಾಟಕದಲ್ಲಿ ಏನಿಲ್ಲ ಅಂತ ಅಲ್ವಾ?
ಏನು ಇಲ್ಲ, ನಿಜ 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 ನಿಜ. ಅಂತ ತಾಣಗಳನ್ನ ನಾವು ನೋಡೋದನ್ನ ನಾವು ರೂಢಿ ಮಾಡ್ಕೋಬೇಕು.
ಈಗ ನಮ್ಮ ಚಿಕ್ಕಮಗಳೂರು, ಸಕಲೇಶ್ಪುರ, ಮಲೆನಾಡು, ಈ ಕಡೆ ಕರಾವಳಿ, ಈ ಕಡೆ ಬಯಲುಸೀಮೆ, ಮೂರನ್ನು ಪಡೆದಿರ್ತಕ್ಕಂಥ ಅದೃಷ್ಟ ನಮ್ಮ ಕರ್ನಾಟಕದ್ದು.
ನಿಜ, ಹೌದು ಸರ್, ಹೌದು, ನಿಜ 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 ನಿಜ.
ಇದು ಬಹಳ ಮೆಚ್ಚಬೇಕಾಗಿರ್ತಕ್ಕಂಥ ಸಂಗತಿ.
ಕನ್ನಡ ನಾಡಿನ ಆ ಹೌದು ಸರ್,
ಅದಕ್ಕೆ ಕುವೆಂಪುರವರು ತಮ್ಮ ನಾಡಗೀತೆಯಲ್ಲಿ ಬಹಳ ಸೊಗಸಾಗಿ ಕೃಷ್ಣ ಶರಾವತಿ ತುಂಗ ಕಾವೇರಿಯವರ ರಂಗ ಅಂತ ಬರೆದಿದ್ದಾರೆ.
ಹಾ ಹೌದು, ವರ ರಂಗ, ಹೌದು ಸರ್. ನಮ್ಮ ಶ್ರೀರಂಗಪಟ್ಟಣದ ಹತ್ರ ಇರುವಂತಹ ಬಲಮುರಿ ಫಾಲ್ಸ್ ಇದೆಯಲ್ಲ ಸರ್, ಅದ್ರ ಬಗ್ಗೆ ಅಂದ್ರೆ ಕಾವೇರಿ ನದಿಯ ಹರಿತಾ ಇರ್ತ ವರ ರಂಗ ಅಂತ ಅದು ಬಹಳ ಅದ್ಭುತವಾದಂಥದ್ದು.
ಹಾಂ, ಬಲಮುರಿ ಫಾಲ್ಸ್. ಹಾಂ, ಹೌದು
ಅಂದ್ರೆ ಆ ಎಲ್ಲಾ ವಿಚಾರಗಳನ್ನ ಇಟ್ಕೊಂಡು ಅದನ್ನು ಬರೆದಿರೋ ಅಂತ ವಿಚಾರಗಳು ಇರೋದ್ರಿಂದಲೇ ನಮ್ಮ ಸರ್ಕಾರ ಅದನ್ನು ನಾಡಗೀತೆಯಾಗಿ ತಗೊಂಡಿದ್ದು.
ಹೌದು, ನಿಜ.
ನಿಜ. ಕುವೆಂಪು ಅವರು ಅದನ್ನು ಚಿತ್ರಿಸಿರೋದು ಹೇಗಿದೆಯೋ, ನಮಗೆ ಇಲ್ಲ ಸ್ವಲ್ಪ ಹಿಂದಕ್ಕೆ ಹೋಗೋದಾದ್ರೆ ಇದೇ ವಿಚಾರಗಳನ್ನ ಕುರಿತು ಕನ್ನಡದ ಹೆಮ್ಮೆ ಪಡುವಂತ ವಿಚಾರ ಕನ್ನಡಿಗರು ನಮ್ಮ ಮಹಾಲಿಂಗರಂಗ ಹೇಳಿರೋದು ಸರ್, ಆ ಪದ್ಯ ತಮಗೆ ನೆನಪಿರ್ಬೋದು ಅನ್ಸುತ್ತೆ.
ಹಾಂ ಹಾಂ, ಹ್ಞೂ ಹ್ಞೂ.
ಸುಲಿದ ಬಾಳೆಯ ಹಣ್ಣಿನ ಅಂದದಿ,
ಹಣ್ಣಿನಂದದಿ, ಸುಳಿದ ಬಾಳೆಯ ಹಣ್ಣಿನಂದದಿ, ಕಳೆದ ಸಿಗುರಿನ ಕಬ್ಬಿನಂದದಿ, ಅಳಿದ ಉಷ್ಣದ ಹಾಲಿನಂದದಿ, ಸುಲಭವಾಗಿರ್ಪ ಲಲಿತವಹ ಕನ್ನಡದ ನುಡಿಯಳು ತಿಳಿದುಕೊಂಡರ ಸಾಲದೆ ಸಂಸ್ಕೃತದೊಳಿನ್ನೇನು.
ಹಣ್ಣಿನ ಅಂದದಿ, ಕಬ್ಬಿನ ಅಂದದಿ ಅಲ್ವಾ ಸರ್, ಹಾಲಿನ ಅಂದದಿ ಅಂದ್ರೆ ಅಲ್ವಾ ಸರ್? ನೋಡು, ಸಾಧ್ಯವೇ ಇನ್ನೇನು?
ಇವ ನಾವ್ ಹೇಳ್ಬೇಕು ಇಂಗ್ಲೀಷೊಳಿನ್ನೇನು ಅಂತ ಅಲ್ವಾ?
ಹೌದು ಹೌದು, ಇನ್ನೇನಿದೆ ಅಂದ್ರೆ ನಾವು ಸಂಸ್ಕೃತ ಅಥವಾ ಇಂಗ್ಲಿಷನ್ನು ತಿಳ್ಕೊಂಡೆ ನಮ್ಮ ಶ್ರೇಯಸ್ಸನ್ನು ಬಯಸೋದಲ್ಲ.
ಹಾಂ,
ನಮ್ಮ ಕನ್ನಡದಲ್ಲಿ ಸುಲಿದ ಬಾಳೆಯ ಹಣ್ಣಿನ ಅಂದದಿ ಎಷ್ಟು ಅರ್ಥಪೂರ್ಣವಾಗಿ ಬರೆದಿದ್ದಾರೆ ಸರ್.
ಹೌದು, ಕರೆಕ್ಟ್.
ಅಳಿದ ಉಷ್ಣದ ಹಾಲಿನ ಅಂದದಿ, ಕಳೆದ ಕಬ್ಬಿನ ಸಿಗುರಿನ ಅಂದ, ಅಂದ್ರೆ ಎಷ್ಟು ಅರ್ಥಪೂರ್ಣವಾಗಿ ಮಹಾಲಿಂಗರಂಗ ಬರೆದಿದ್ದಾರೆ.
ಮಹಾಲಿಂಗರಂಗ, ಹೌದು,
ಅದನ್ನು ನಾವು ಇಂತಹ ಸಂದರ್ಭದಲ್ಲಿ ನೆನಪಿಸ್ಕೊಳ್ಬೇಕಾಗತ್ತೆ.
ನಿಜ. ನಿಮ್ಮ ಕನ್ನಡದ ವಿಶೇಷತೆ ಏನು ಅಂದಾಗ ಅದೊಂದು ಪದ್ಯ ಹೇಳಿದರೆ ಸಾಕು ನಾವು ಅಲ್ವೇ?
ಖಂಡಿತ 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 ಸರ್. ಹೌದು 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 ಹೌದು, ನಿಜ ಸರ್, ನಿಜ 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 ನಿಜ.
ಹಾಗಾಗಿ ಅದ್ಭುತವಾಗಿರ್ತಕ್ಕಂಥ. ಆಮೇಲೆ ನೋಡಿ, ನಮ್ಮ ಕರ್ನಾಟಕದಲ್ಲಿ ಕುವೆಂಪುರವ್ರ ನಾಡಗೀತೆಯನ್ನು ಜ್ಞಾಪಿಸ್ಕೊಳ್ಳೋದಾದರೆ ಆ ಸಂದರ್ಭದಲ್ಲಿ ಒಂದು ಮಾತು ಬರೀತಾರೆ. ನಮ್ಮಲ್ಲಿ ಹಿಂದೂ, ಕ್ರೈಸ್ತ, ಮುಸಲ್ಮಾನ, ಪಾರಸಿಕ, ಜೈನ ಉದ್ಯಾನ ಅಂತ ಬರೆದು ನೋಡಿ, ನಾವು ಕನ್ನಡಿಗರು ಎಷ್ಟು ವಿಶಾಲ ಹೃದಯಗಳು.
ಮಾನ ಜೈನರ ಉದ್ಯಾನ ಎಲ್ಲವನ್ನೂ ಅವರಲ್ಲಿ ಆವರಿಸ್ಬೇಕದು. ನಿಜ ನಿಜ ನಿಜ.
ಹ್ಞೂ,
ಕನ್ನಡದ ಅಸ್ಮಿತೆ ಏನು ಉಳಿಸ್ಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಹೊಸ ಹಳಗನ್ನಡದಲ್ಲಿ ಹೆಂಗೆ ನಡುಗನ್ನಡದಲ್ಲಿ ಕವಿಗಳು ಮಾತಾಡಿದ್ರು, ನಮ್ಮ ಹೊಸಗನ್ನಡದಲ್ಲಿ ಮುದ್ದಣ ಹೊಸಗನ್ನಡ ಪ್ರಾರಂಭದಲ್ಲಿ ಬರ್ತಕ್ಕಂಥ ಕವಿ, ಹೊಸಗನ್ನಡ ಅರುಣೋದಯದ ಮುಂಗೋಳಿ ಅಂತಲೇ ಕರಿತೀವಿ.
ಹೌದು, ನಿಜ,
ಅದನ್ನು ಬಿಟ್ಟರೆ ನಾವು ಸ್ವಲ್ಪ ಆ BM Shri ಅವ್ರ ಬಗ್ಗೆ ಸ್ವಲ್ಪ ನೆನಪಿಸ್ಕೊಳ್ಳಬೇಕಾಗತ್ತೆ.
ಹೌದು,
ಯಾಕೆಂದ್ರೆ ಇವತ್ತು ಕನ್ನಡ ಭಾಷೆ ಉಳಿದಿದೆ ಅಂದ್ರೆ ನಾವು 20ನೇ ಶತಮಾನದ ಪ್ರಾರಂಭದಲ್ಲಿ ಅವರು ಕನ್ನಡವನ್ನು ಉಳಿಸಿ ಬೆಳೆಸಿದಂತಹ ಕನ್ನಡದ ಶ್ರೀಕಂಠ, ಕನ್ನಡದ ಕಣ್ವ ಅವರು.
ಹ್ಞೂ, ಕನ್ನಡದ ಕಣ್ವ. ಹೌದು,
ಹಾಗಾಗಿ ನಾವು ಕನ್ನಡ ನವೋದಯದ ಆಚಾರ್ಯ ಅಂತ ಕರಿತೀವಿ, ಕನ್ನಡಾಂಬೆಯ ಶ್ರೀಕಂಠ ಅವರು ಅಂತ ಕರೀತಾರೆ.
ನಿಜ, ಕರೆಕ್ಟ್,
ಅಂದ್ರೆ ನಾವೆಲ್ಲರೂ ಕೂಡ ಇವತ್ತು ಕನ್ನಡದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಕನ್ನಡವನ್ನ ಸ್ವಲ್ಪ ನಾವು ಸೂಕ್ಷ್ಮವಾಗಿ ಗಮನಿಸಬೇಕು. ಇಂಗ್ಲಿಷ್ ಪ್ರಭಾವ ಜಾಸ್ತಿ ಆಗಿ ನಮ್ಮ ಹೊಸಗನ್ನಡದ ಪ್ರಾರಂಭದ ಸಂದರ್ಭದಲ್ಲಿ ಕನ್ನಡಿಗರೇ ಕನ್ನಡವನ್ನ ಕಡೆಗಣಿಸಿಬಿಟ್ಟಿದ್ರು. ಎಲ್ಲ ಬರೀ ಅನುವಾದ ಸಾಹಿತ್ಯ ಸರ್.
ನಿಜ.
ಮರಾಠಿಯಿಂದ ಮತ್ತು ಬಂಗಾಳಿಯಿಂದ ಅನುವಾದ ಮಾಡ್ತಾ ಇದ್ದ ಕಾದಂಬರಿಗಳು ಬಂದುವೇ ಹೊರತು 20ನೇ ಶತಮಾನದ ಪ್ರಾರಂಭದ ದಶಕಗಳಲ್ಲಿ ಕನ್ನಡವನ್ನ ಕನ್ನಡಿಗರೇ ಕಾಲು ಕಸವಾಗಿ ಮಾಡಿಬಿಟ್ಟಿದ್ರು.
ಹ್ಞೂ ಹ್ಞೂ
ಅಂತಹ ಸಂದರ್ಭದಲ್ಲಿ ಕನ್ನಡವನ್ನ ಇಂಗ್ಲಿಷ್ ಮೇಷ್ಟ್ರು, ನಮ್ಮ ಬೆಳ್ಳೂರು ಮೈಲಾರಯ್ಯ ಶ್ರೀಕಂಠಯ್ಯನವರು ಇಂಗ್ಲಿಷ್ ಪ್ರಾಧ್ಯಾಪಕರು.
ಹ್ಞೂ ನಿಜ. ಶ್ರೀಕಂಠಯ್ಯನವರು.
ಅವರು ವಿದ್ಯಾರ್ಥಿಗಳಿಗೆ ಇಂಗ್ಲಿಷ್ ಪಾಠವನ್ನ, ಶೇಕ್ಸ್ಪಿಯರ್ ಅನ್ನೋ ವರ್ಡ್ಸ್ವರ್ತನನ್ನು ಪಾಠ ಮಾಡ್ತಾ ಇರುವಾಗ ಕನ್ನಡದ ಅಭಿಮಾನವನ್ನ ಬೆಳೆಸ್ತಾ ಬೆಳೆಸ್ತಾನೆ ಅವರು ಕನ್ನಡಿಗರನ್ನ, ಕನ್ನಡದ ಒಂದು ಕೆಚ್ಚನ್ನ ಮೂಡಿಸಿ ಕನ್ನಡವನ್ನು ಹಾಗಾಗಿ ಅವರನ್ನ ಕನ್ನಡದ
ನಾನು ಮತ್ತೆ ಜ್ಞಾಪಿಸಕ್ಕೆ ಬಯಸ್ತೀನಿ, ಇಲ್ಲಿ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಕನ್ನಡ MA ತರಗತಿಗಳನ್ನು ಪ್ರಾರಂಭ ಮಾಡಿದ್ದೇ BM ಶ್ರೀಕಂಠಯ್ಯನವರು.
BM ಶ್ರೀಕಂಠಯ್ಯನವರು ಅಂತ ಹೇಳ್ತಾರೆ.
ಇವತ್ತು ಕನ್ನಡ MA ಇವತ್ತೆಲ್ಲ ವಿಶ್ವವಿದ್ಯಾಲಯಗಳಲ್ಲೂ ಇದೆ.
ಹೌದು ಹೌದು,
ನಾವು ಕರ್ನಾಟಕ ಏಕೀಕರಣದ ಬಗ್ಗೆ ಇನ್ನಷ್ಟು ಮಾತಾಡೋಣ.
ಮಾತಾಡೋಣ ಸರ್.
ಈಗ ಮಧ್ಯದಲ್ಲಿ ಒಂದು ವಿರಾಮ ತಗೊಳ್ಳೋಣ. ಈಗ ಒಂದು ಸಣ್ಣ ವಿರಾಮ, ನಂತರ ಚರ್ಚೆ ಮುಂದುವರಿಯುತ್ತೆ.